ಆಮೇಲೆ ಒಂದು ಒಂದು ಸೈಡ್ ಆ ಕಡೆ ಈ ಕಡೆ ಅನ್ನೋದು ಒಂದ್ಸಲ ಸೆಂಟ್ರ್ ಬರುತ್ತೆ, ಒಂದ್ಸಲ ಬಲಗಡೆಗೆ ಬರುತ್ತೆ, ಒಂದ್ಸಲ ಎಡಗಡೆಯಿಂದ ಸೆಂಟ್ರ್ ಹೋಗುತ್ತೆ. ಒಂಥರ ವಿಚಿತ್ರವಾಗಿ ಹಬ್ಬ ಮಾಡ್ಕೊಂಡ್ ಬರುತ್ತೆ. ಎಲ್ಲವರು ಮೂವತ್ಮೂರು ಇಲ್ಲದ್ರೆ ನಾನು ಎತ್ತೆ ಹಾಕಲ್ಲ ನಂಬರ್ ಇಲ್ಲ ಅಂದ್ರೆ.
ಹ್ಮ್
ಬಂಪರ್ ನಮ್ಮೂರು ಜೀನಹಳ್ಳಿಗೆ ಫಸ್ಟ್ ಬಂಪರ್ ತಂದಿರೋದಂದ್ರೆ ಇದು ನಮ್ಮ ರಾಯರ ಪುತ್ರನೇ.
ಹ್ಮ್ ಹ್ಮ್
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಮತ್ತೊಂದೆತ್ತು ಜೀನಹಳ್ಳಿದೆ, ಆ ಜೀನಹಳ್ಳಿ ರಾಯರಪುತ್ರ ಅಂತ. ಆ, ಹೋರಿ ಹಬ್ಬದಲ್ಲಿ ಕೆಲವೊಬ್ರು ನೋಡಿರ್ತೀರ, ಕೆಲವೊಬ್ರು ನೋಡಿರಲ್ಲ. ಬಟ್ ಸಂದರ್ಶನ ಮುಖಾಂತರ ಕೆಲವೊಬ್ರು ನೋಡ್ತೀರಾ ಮತ್ತು ಕೆಲವೊಬ್ರು ನೋಡಲ್ಲ. ಆದಷ್ಟು ಎಲ್ಲರೂ ನೋಡ್ಲಿ ಅನ್ನೋದು ನಮ್ಮ ಉದ್ದೇಶ. ಒಂದು ಹೋರಿನ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ, ಕೆಲವೊಂದ್ ಹತ್ರ ಬಂಪರ್ ಹೊಡೆದಿದೆ, ಕೆಲವೊಂದ್ ಹತ್ರ ಹಬ್ಬ ಇನ್ನು ಮಾಡ್ಕೊಂತ ಹೋಗ್ತಿದೆ, ಇನ್ನೂ ತುಂಬಾ ಹಬ್ಬ ನೋಡೋ ನೋಡೋದ್ ಬಾಕಿ ಇದೆ. ಹೋರಿಗೆ ಎಷ್ಟು ಸಪೋರ್ಟ್ ಕೊಡ್ತೀರಾ, ಎಂತ ಹೋರಿಗೆ ಸಪೋರ್ಟ್ ಕೊಡ್ತೀರಾ ಅನ್ನೋದು ನಿಮಗ್ ಬಿಟ್ಟಿದ್ದು. ಆದಷ್ಟು ಸಂದರ್ಶನ ಮುಖಾಂತರ ಹೋರಿ ಹೇಗಿದೆ, ಹೋರಿ ಲೈಫ್ ಸ್ಟೈಲ್ ಹೇಗೂ ಲೈಫ್ ಸ್ಟೈಲ್ ಹೇಗೆ ಹೇಗೆ ಬೆಳ್ಕೊಂಬಂತು, ಹೋರಿ ಹಬ್ಬ ಹೇಗ್ ಮಾಡ್ತಿದೆ ಅನ್ನೋ ಒಂದು ಸಣ್ಣ ಪರಿಚಯ ನಿಮಗೆ ಮಾಡ್ಕೊಡೋ ಪ್ರಯತ್ನ ನಂದಷ್ಟೇ. ಯಾರ್ಯಾರು ಹೋರಿ ಆ, ಹೋರಿ ಸಂದರ್ಶನಗಳನ್ನ ನೋಡ್ಕೊಂಡ್ ಬರ್ತಿದ್ದೀರೋ ಅವ್ರಿಗೆ first of all thank you. ಯಾರ್ಯಾರು ಸಂದರ್ಶನ ನೋಡ್ತಿದ್ದೀರೋ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಅವಾಗ ಹೋರಿಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಆ, ಹೋರಿ ಮಾಲೀಕರಿದ್ದಾರೆ, ರಾಯರಪುತ್ರ ಅಂತ ಒಂದು ಹೋರಿ ನಿಮ್ ಮುಂದೆ ಇದೆ, ಹೋರಿ ಮಾಲೀಕರು ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ,
ಸರ್ ನಿಮ್ಮ ಹೆಸರು ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಹೆಸರು ಲೋಹಿತ್ ಅಂತೇಳಿ.
ಲೋಹಿತ್ ಅಂತ.
ಹಾ, ನಾವು ವ್ಯವಸಾಯ ಮಾಡ್ಕೊಂಡಿದ್ದೇವೆ.
ಏನ್ ಮಾಡ್ಕೊಂಡಿರೋದು ಲೋಹಿತ್ ಅವ್ರು? ವ್ಯವಸಾಯ. ವ್ಯವಸಾಯದ ಜೊತೆಗೆ ಹೋರಿನೂ ವ್ಯವಸಾಯದಲ್ಲಿ ಇದೆಯಾ ಅಥವಾ ಕೇವಲ ಹೋರಿ ಹಬ್ಬಕ್ಕ?
ಜೊತೆಲಿ ಇದು ಇಲ್ಲ, ಇದು ಹೋರಿ ಹಬ್ಬಕ್ಕೆ ವ್ಯವಸಾಯಕ್ಕೆ ಇದನ್ನ ಉಪಯೋಗಿಸಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ತಂದಿರೋದೇ ಹೋರಿ ಹಬ್ಬಕ್ಕೆ ಅಂತ ತಂದಿದ್ದೇವೆ.
ಹ್ಮ್ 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 ಒಂದು ಸಣ್ಣ ಪರಿಚಯ ಮಾಡ್ಕೊಡ್ಬೇಕು ನಾನು ಹೇಳ್ದೆ.
ಹಾಂ
ಒಂದು ಸಣ್ಣ ಪರಿಚಯ ಮಾಲೀಕರಾಗಿ ಒಂದು ವಿಡಿಯೋ ಯಾರು ನೋಡ್ತಿದಾರೋ ಅಥವಾ ಅಖಾಡಗಳಲ್ಲಿ ಯಾರಾದ್ರೂ ನೋಡ್ತಿದ್ದಾರೆ, ರಾಯರ ಪುತ್ರನ ನೋಡ್ತಿದ್ದಾರೆ, ಹೆಸರು ಗೊತ್ತಿಲ್ಲ, ಯಾವ್ದೋ ಒಂದು ಹೋರಿನ ನೋಡ್ತಿದ್ದಾರೆ, ಒಂದು ಸಣ್ಣ ಪರಿಚಯ ಆಗ್ಬೋದಾ ಹೋರಿ ಬಗ್ಗೆ ಹೇಳಿ.
ಹಾಂ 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 ಮಾಡ್ತೀವಿ ಅದಕ್ಕೆಲ್ಲ. ಇದು ಜೀನಹಳ್ಳಿಯ ರಾಯರ ಪುತ್ರ ಅಂತ ಹೇಳಿ ನಂಬರ್ ಮೂವತ್ತ್ಮೂರು.
ಹ್ಮ್
ಈ ಹೋರಿನ ನಾವು ಈಗ ಮೂರು ವರ್ಷ ಆಯ್ತು ತಗೊಂಬಂದು.
ಹ್ಮ್
ಇದಕ್ಕಿಂತ ಮುಂಚೆ ಎರಡು ಹೋರಿ ತಗೊಂಬಂದ್ವಿ, ಎರಡು ಫ್ಲಾಪ್ ಆದವು, ಫೇಲ್ ಆದವು. ಹಂಗಾಗಿ ಅವನ್ನೆಲ್ಲ ಕೊಟ್ಬಿಟ್ಟು ಇದನ್ನ ಈಗ ಮೂರು ವರ್ಷದ ಹಿಂದೆ ಬಿಳಿಕಿ ಅಂತ ಊರಲ್ಲಿ ತಗೊಂಡ್ ಬಂದ್ವಿ ಇದನ್ನ.
ಅಂದ್ರೆ ಕರ್ನಾಟಕದ ಹೋರಿ.
ಆ ಕರ್ನಾಟಕದಲ್ಲಿ ಬಿಳಿಕಿ ಅಂತ ಊರಲ್ಲಿ ತಗೊಂಬಂದ್ವಿ.
ಹ್ಮ್
ಈ ತಗೊಂಬಂದು ಈಗ ಮೂರನೇ ವರ್ಷ, ಈಗ ನಾಲ್ಕನೇ ವರ್ಷ ರನ್ನಿಂಗ್ ಆಗ್ತದೆ. ಈ ವರ್ಷದ ಹಬ್ಬದಿಂದ ನಾಲ್ಕನೇ ವರ್ಷ. ಈ ಎಲ್ಲ ಹಬ್ಬಗಳನ್ನು ಹೆಚ್ಚು ಕಮ್ಮಿ ಒಂದೊಂದು ಒಂದು ವರ್ಷದಲ್ಲೇ ಒಂದು ಹಬ್ಬ ಹದಿಮೂರು ಹಬ್ಬ ಮಾಡಿದ್ವಿ ಒಂದೇ ವರ್ಷದಲ್ಲಿ.
ಹ್ಮ್ ಹ್ಮ್
ಎಲ್ಲ ಬಂಪರು, ಫಸ್ಟ್ ಪ್ರೈಸು ಎಲ್ಲ ಹೊಡೆದಿದೆ. ಬಂಪರ್ ನಮ್ಮೂರು ಜೀನಹಳ್ಳಿಗೆ ಫಸ್ಟ್ ಬಂಪರ್ ತಂದಿರೋದಂದ್ರೆ ಇದು ನಮ್ಮ ರಾಯರ ಪುತ್ರನೇ.
ಹ್ಮ್ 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 ಹ್ಮ್
ಅದು ಅದಾದ್ಮೇಲೆ ನೆಕ್ಸ್ಟ್ ಫ್ರಿಜ್ಜು ಇವೆಲ್ಲ ಭಾಳ ಬಹುಮಾನ, ಬಂಗಾರದ ಉಂಗುರ, ಒಂದು ಮೂರ್ನಾಲ್ಕು ಫ್ರಿಜ್ಜು, ನಾಲ್ಕೈದು ಟಿ ವಿ, ಉಂಗುರ, ಹಿಂಗೆ ಫಸ್ಟ್ ಬಂಪರ್ ಅಂದರೆ ನಮ್ಮೂರಿಗೆ ತಂದಿರೋದು ಬಂಪರ್ ಬೈಕ್.
ಹ್ಮ್ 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 ಹದಿಮೂರು ಹಬ್ಬ.
ಒಂದೇ ವರ್ಷದಲ್ಲಿ ಹದಿಮೂರು ಹಬ್ಬ ಮಾಡಿದ್ವಿ, ಹದಿಮೂರು ಹಬ್ಬ.
ಎಷ್ಟು ವರ್ಷ ಆಯ್ತು ತಗೊಂಬಂದು ನೀವು ಎತ್ತನ್ನ?
ಇವಾಗ ಮೂರು ವರ್ಷ ಆಯಿತು, ಕಂಪ್ಲೀಟ್ ಆಯ್ತು ಮೂರು ವರ್ಷ.
ಮೂರು ವರ್ಷ ಆಯ್ತು.
ಹಾಂ, ಈಗ ಒಂದು ಇಪ್ಪತ್ತು ಒಂದು ಇಪ್ಪತ್ತು ದಿನ ಮೂವತ್ತು ಹಬ್ಬ ಮಾಡಿದ್ವಿ.
ಮೂರು ವರ್ಷದಲ್ಲಿ ಎಷ್ಟು ಹಬ್ಬ ಕೊಟ್ಟಿರ್ಬೋದು ಸರ್? ಮೂವತ್ತು ಹಬ್ಬ ಮಾಡಿದ್ದೀರಾ ಮೂರು ವರ್ಷದಲ್ಲಿ?
ಹಾಂ, ಒಂದು ಇಪ್ಪತ್ತು ಒಂದೇ ವರ್ಷದಲ್ಲಿ ಹದಿಮೂರು ಹದಿನ ಹದಿನಾಲ್ಕು ಹಬ್ಬ ಮಾಡಿದ್ವಿ.
ಹತ್ತು ವರ್ಷ ಆಯ್ತು ಅಂತ ತಿಳ್ಕೊಳ್ಳಿ ತಗೊಂಬಂದು, ಎಷ್ಟು ಹಬ್ಬ ಕೊಡ್ಬೇಕು ಅಂತಿದ್ದೀರಾ ಜನಕ್ಕೆ
ಹಾಂ ಹಾಂ ಹತ್ತು ವರ್ಷ ಅಂದ್ರೆ ಇವಾಗ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನ ಅದ್ರ ಕೈಯಲ್ಲಿ ಎಷ್ಟು ಸಾಧ್ಯನ ಅಷ್ಟು ಹಬ್ಬ ಮಾಡ್ತಾರೆ.
ಅಂದಾಜು? ಎಷ್ಟು ಕೊಡಿ? ಯಾಕೆಂದ್ರೆ ಮೂರು ವರ್ಷದಲ್ಲಿ ಮೂವತ್ತು ಕೊಟ್ಬಿಟ್ಟಿದ್ದೀರಾ.
ಹಾಂ, ಮಾಡಿದ್ವಿ. ವರ್ಷ ಒಂದೇ ವರ್ಷದಲ್ಲಿ ಹದಿಮೂರು ಹದಿನ ಹದಿನಾಲ್ಕು ಹಬ್ಬ ಮಾಡಿದ್ವಿ. ಹೋದ್ನ ವರ್ಷ ಒಂದು ಎಂಟು ಹಬ್ಬ ಮಾಡಿದ್ವಿ.
ಹ್ಮ್
ಆದ್ರೆ ಹಚ್ಚ ವರ್ಷ ಒಂದು ನಾಲ್ಕೈದು ಒಂದು ಐದಾರು ಹಬ್ಬ ಮಾಡಿದ್ವಿ.
ಬಿಳಿಕಿಯಿಂದ ಬೆಳಕಿನ ತಂದ್ಬಿಟ್ಟಿದ್ದೀರಾ ಈಗ.
ಹಾಂ, ಬೆಳಕಿಂದ ಬೆಳಕಿನ ತಂದಾಗ ನಿಜವಾಗ್ಲೂ ನಮಗೆ.
ಹೆಸರನ್ನ ರಾಯರ ಪುತ್ರ ಅಂತ ಹೆಸರಿಡ್ತೀರಾ, ಏನಕ್ಕೆ ಅಂತ?
ಹಾಂ, ಹೆಸರು ರಾಯರ ಭಕ್ತರಕ್ಕಿಂತನೂ ಭಕ್ತರು ಹೌದೇ.
ರಾಯರ ಭಕ್ತರ ಅಂತ.
ಆಮೇಲೆ ನಮ್ಮ ಮನೆ ಹತ್ರ ನಮ್ಮ ದೇವರಿದೆ ಗೋವಿಂದರಾಯ ಅಂತ ಇರೋದು, ಅದ್ರ ಹೆಸರ ಮೇಲೆ ಹಬ್ಬ ಮಾಡ್ತಾ ಇರೋದು. ಹಂಗಾಗಿ ಅದ್ರ ಹೆಸರು ಗೋವಿಂದರಾಯ ಅನ್ನೋದು ಇರೋದಕ್ಕೆ ರಾಯರ ಪುತ್ರ ಅಂತಾನೆ ಹೆಸರಿಟ್ಟು ಹಬ್ಬ ಮಾಡ್ತಾ ಅದಕ್ಕೆ.
ರಾಯರ ಪುತ್ರನ ತಗೋ ತಗೊಂಬಂದು ಅಥವಾ ಹೆಸರನ್ನ ಇಟ್ಟು ಎಲ್ಲೋ ಒಂದು ಅಖಾಡಕ್ಕೆ ಹೋಗ್ತೀರಾ? ನಾನು ಹೇಳ್ತಿರೋದು ಈಗ ಮೂವತ್ತು ಹಬ್ಬದ ಹಿಂದಿಂದ ಹಿಂದೆ ಹೋಗೋಣ, ಒಂದು ಹಬ್ಬ ಮಾಡಿಲ್ಲ ನಿಮ್ಮೂರಲ್ಲಿ.
ಹಾ ಹಾ
ಹಬ್ಬ ನೋಡಿ ತಗೊಂಬಂದ್ರ ಅಥವಾ ಹಬ್ಬಕ್ಕೆ ಹೇಗೆ ಅಂತ ಹೆಂಗ್ ಚೂಸ್ ಮಾಡಿದ್ರಿ ಅಂತ ಹೋರಿನ?
ಮುಂಚೆ ಎರಡು ಹೋರಿ ತಂದಾಗ ಅವು ಫ್ಲಾಪ್ ಆದವು. ಫಸ್ಟ್ ನಾವು ಒಂದು ಹಬ್ಬ ಎರಡು ಹಬ್ಬ ಮಾಡಿ ಹಿಡಿದ್ರು ಅಂತಂದು ಎತ್ತು ತರ್ಬೇಕು ತಂದ್ರೆ ಚೆನ್ನಾಗಿರೋ ಎತ್ತೆ ತರಬೇಕು ಅಂತಂದು ಹುಡುಕ್ತಾ ಇದ್ವಿ. ನಮ್ಮೂರಲ್ಲೇ ಗೂಳಿ ಅಂತಂದು ಹುಡುಗ, ಅವನೇ ಅಣ್ಣ ಎತ್ತು ಚೆನ್ನಾಗಿ ಪಾಸ್ ಆಗುತ್ತೆ ನಿಮಗೆ, ನಿಮ್ಮ ಬ್ಯಾಚಿಗೆ ಅದಕ್ಕಂತಂದ್ರ, ಹಂಗಾಗಿ ಅವನ ಅಪೇಕ್ಷೆ ಮೇರೆಗೆ ಹೋರಿ ತಗೊಂಬಂದ್ವಿ ಅವನ್.
ಚೆನ್ನಾಗಿ ಪಾಸ್ ಆಗುತ್ತೆ ಅಂತ ಹೇಳಿದ್ರಿ ಸರ್.
ಹಾಂ
ಇದು ಈಗ ರಾಯರ ಪುತ್ರನ್ ಪರ್ಟಿಕ್ಯುಲರ್ ಆಗಿ ತಗೊಳ್ಳೋಣ.
ಹ್ಞೂ
ಆ ಎರಡು ಹೋರಿಗಳು ಫ್ಲಾಪ್ ಆದ್ವಲ್ಲ, ಅದ್ರಲ್ಲಿ ಏನ್ ಇಲ್ಲದ್ದು ಈ ಹೋರಿಲಿ ಇದೆ ಅಂತ ತಗೊಂಬಂದ್ರಿ?
ಹಾಂ ಆ ಹೋರಿಗಳಲ್ಲಿ ಒಂದು ಹಬ್ಬದಲ್ಲಿ ನಮ್ಮೂರಲ್ಲಿ ಪಾಸ್ ಆಗೋದು, ಹೊರಗೆ ಹೋದ್ರೆ ಹಿಡಿಯೋರು.
ಹ್ಮ್ ಹ್ಮ್
ಹಂಗಾಗಿ ಆಮೇಲೆ ಈ ಥರ ಆದ್ರೆ ಸುಮ್ಮನೆ ನಮಗೂ ಹೆಸರಿಟ್ಟವಲ್ಲ ದೇವರಿಂದ ಒಂದು ಅನ್ನೋ ಉದ್ದೇಶಕ್ಕೆ ತಂದ್ರೆ ಚೆನ್ನಾಗಿರೋ ಎತ್ತೆ ತರಬೇಕು. ಹಬ್ಬ ಮಾಡೋ ಕೆಪಾಸಿಟಿ ಇದೆ, ಆದ್ರೆ ಎತ್ತು ಸಿಗ್ತಾ ಇದ್ದಲ್ಲ ಮುಂಚೆ.
ಹ್ಮ್
ಹಂಗಾಗಿ ತರಲೇಬೇಕು ಅಂದ್ರೆ ಎಷ್ಟಾರ ಆಗಲಿ ಬಂಡವಾಳ ಅಂತಂದು ಹೇಳಿ ತಗೊಂಬಂದು ಹಬ್ಬ ಫಸ್ಟಿನ ಹಬ್ಬದಿಂದ ಇವತ್ತಿನ ಹಬ್ಬಕ್ಕೂ ಎಲ್ಲ ಪ ಚೆನ್ನಾಗೇ ಮಾಡಿದೆ ಹಬ್ಬನ.
ಹ್ಮ್ ಹ್ಮ್ ಅಲ್ಲ ಸರ್, ಅದೇ ಈಗ ಚೆನ್ನಾಗ್ ಮಾಡಿದೆ ಓಕೆ, ಎಲ್ಲರೂ ಹೇಳ್ತಾರೆ ಈಗ ಚೆನ್ನಾಗ್ ಮಾಡುತ್ತೆ ಚೆನ್ನಾಗ್ ಮಾಡುತ್ತೆ ಅಂತ.
ಹಂಗೆ ಅದು ಅದ್ರ
ಈಗ ನಾನು ಏನೋ ಒಂದು ಸಂದರ್ಶನ ಕೊಡ್ತಿದ್ದೀನಿ ಅಥವಾ ಏನೋ ಒಂದು ಈಗ ಒಂದು ಮೂರ್ ಸಾವಿರ ಎತ್ತುಗಳಿದಾವೆ ಅಂತ ಅಂದ್ರೆ ಆಲ್ ಓವರ್ ನಮ್ಮ ಹಾವೇರಿ, ಶಿಕಾರಿಪುರ, ಶಿವಮೊಗ್ಗ ಈ ಭಾಗಗಳಲ್ಲಿ ಒಂದ್ ಮೂರ್ ಸಾವಿರ ಎತ್ತುಗಳಿದಾವೆ ಅಂದ್ರೆ ರಾಯರಪುತ್ರ ಅದ್ರಲ್ಲಿ ಹೈಲೈಟ್ ಆಗ್ಬೇಕು ಅಂದ್ರೆ ಈ ಮೂರ್ ಸಾವಿರ ಎತ್ತುಗಳಲ್ಲಿ ಇರದೆ ಇರದೇ ಇರ್ತಕ್ಕಂಥದ್ದು ರಾಯರಪುತ್ರದಲ್ಲಿ ಇರ್ಬೇಕು, ಇರ್ಬೇಕಲ್ವಾ?
ಹಾಂ ಇರ್ಬೇಕು, ಇದೆ ಇದೆ ಇದೆ.
ಈಗ ನೀವು ಹೇಳಿದ್ರಿ ಎರಡು ಫ್ಲಾಪ್ ಆಗಿದೆ ಅಂತ ಅಂದ್ರೆ ಅದ್ರಲ್ಲಿ ಏನೋ ಇಲ್ಲ, ರಾಯರಪುತ್ರದಲ್ಲಿ ಇದೆ ಅದು.
ಹಾಂ ಆದ್ರೆ ಇಲ್ಲ, ಇದೆ ಇದೆ.
ಏನದು?
ಅದ್ರ ಕೆಪಾಸಿಟಿ ಏನಿಲ್ಲ. ಹಬ್ಬದ ಬಿಡ್ಬೇಕಾರೆ ನೀನು ಎಷ್ಟೇ ಟ್ರಿಪ್ ಬಿಡು ಬಿಟ್ಟರು ಅದು ಒಂದ್ಸಲ ಬಲಗಡಿಕೆ ಸೆಂಟ್ರು ಒಂದೇ ಥರ ಹೋಗಲ್ಲ.
ಹ್ಮ್
ಇಲ್ಲಿ ಯಾವುದೇ ಒಂದು ಹಬ್ಬಕ್ಕೆ ಒಂದೇ ಒಂದೇ ಆ ಕಡೆಗೆ ಹಾಕಿರೋ ಒಂದೇ ಥರ ಹೋಗಲ್ಲ ಅದು.
ಹ್ಮ್
ಒಂದ್ಸಲ ಬಲ ಬಲಗಡೆಗೆ ಬರ್ಬೋದು, ಸೆಂಟ್ರ್ ಬರ್ಬೋದು, ಒಂಥರ ವಿಚಿತ್ರ. ಅದಕ್ಕೆ ಹೆಂಗೆ ಬರುತ್ತೋ ಮನ್ಸಿಗೆ ಆ ಥರ ಬರುತ್ತೆ ಒಟ್ಟು.
ಹ್ಮ್ ಹ್ಮ್ ಹ್ಮ್
ಹೊರಗೆ ಹೊರಗೆ ಏನು ಒಂದ್ಸಲ ಎಲ್ಲ ಬಂತು ಅಂದ್ರೆ ಅದೇ ಸೈಡ್ ಅದೇ ಥರ ಹೊರಗೆ ಒಂದೇ ಒಂದೇ ತಕ್ಕೆ ಬರೋದು. ಮತ್ತೆ ಒಂದ್ಸಲ ಬಂದೆ ಆ ಕಡೆಗೆ ಹೋದೆ ಕಿವಿಗೆ ಒಂದೊಂದ್ಸಲ ಕೆಲವೊಂದು ಹಬ್ಬಗಳು ಅದೇ ಬಂದು ಎತ್ತಿನ ಕಿವು ಪಾಳ್ಯಾಗ ಬಂದು ಅದೇ ನಿಂತ್ಕೊಳತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಯಾರಾದ್ರೂ ಹಿಡ್ಕೋಬೋದು, ಹಂಗೆ ಅವರೇ ಇವ್ರು ಅಂತಲ್ಲ, ಒಟ್ಟು ನಮ್ಮ ಹುಡುಗರಲ್ಲಿ ಯಾರಾದ್ರೂ ಹಿಡ್ಕೋಬೋದು ಒಟ್ಟು.
ಯಾರಾದ್ರೂ ಹಿಡ್ಕೋಬಹುದು.
ಹಾಂ, ನಮ್ಮ ಹುಡುಗರು ಹಿಡ್ಕಂದ್ರೆ ನಮ್ಮ ಜೊತೆ ಬಂದ್ರೆ ನಮ್ಮ ಹುಡುಗರು ಹಿಡ್ಕಂದ್ರೆ ತಮ್ಮರುವ ಹಂಗೊಟ್ಟು ಹಬ್ಬದ ಬಿಡ್ಬೇಕಾದ್ರೆ ರ್ಯಾಶ್ ಅಷ್ಟೇ ಅದು.
ಹ್ಮ್ ಹ್ಮ್ ಹ್ಮ್
ಹೊರಗೆ ಬಂದ್ಮೇಲೆ ಅಷ್ಟು ಸೈಲೆಂಟ್ ಒಟ್ಟು ಸೈಲೆಂಟ್.
ಸೈಲೆಂಟ್ ಇರುತ್ತೆ. ನಂಬರು ಮೂವತ್ತ್ ಮೂರು ಅಂತ ಹೇಳಿದ್ರಿ, ಏನಕ್ಕೆ ಮೂವತ್ಮೂರು?
ಹಾಂ ಹಾಂ ಮೂವತ್ತ್ಮೂರು ಅದೇ ಅವಾಗ ಹೇಳಿದ್ನಲ್ಲ ಗೋವಿಂದರಾಯ ಅಂತಂದು ಮುಂಚೆನೇ ಐತಲ್ಲ ತಿರುಪತಿ ತಿಮ್ಮಪ್ಪ ನಂಬರ್ ಮೂರು, ಹಾಗಾಗಿ ಅದನ್ನ ಎರಡು ಸಲ ಡಬಲ್ ಮೂರು ಅಂತೇಳಿ ಮೂವತ್ತ್ಮೂರು ಅಂತ.
ಹ್ಮ್ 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 ಅಲ್ಲ, ಮೂರೇ ಇಡ್ಬೋದಾಗಿತ್ತಲ್ಲ ಹಂಗಾದ್ರೆ.
ಇಲ್ಲ ಮೂವತ್ತ್ಮೂರೇ ಇರಲಿ ಅಂತಂದು ಅದು ಯಾಕೋ ಒಂಥರ ನಮಗೂ ಟ್ರೆಂಡಿಂಗ್ ಅನಿಸ್ತು, ಹಂಗೆ ಮೂವತ್ತ್ಮೂರೇ ಫಸ್ಟ್ ಹಬ್ಬಕ್ಕೆ ಇಟ್ಟಿದ್ದೆ ಮೂವತ್ತ್ಮೂರು ನಂಬರು.
ಹ್ಮ್ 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 ಹ್ಮ್
ಎಲ್ಲವರು ಮೂವತ್ತ್ಮೂರು ಇಲ್ಲದ್ರೆ ನಾನು ಎತ್ತೆ ಹಾಕಲ್ಲ, ನಂಬರ್ ಇಲ್ಲ ಅಂದರೆ ಹಾಕೋದಿಲ್ಲ ಹಾಕೋದಿಲ್ಲ.
ಹ್ಮ್ ಹ್ಮ್ ಹಾಕದೇ ಇಲ್ಲ, ಹಾಕದೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಈ ಕುತೂಹಲ ಕೇಳ್ತಿರೋದು, ಬೇಜಾರಾಗ್ಬೇಡಿ.
ಹಾಂ
ಮೂವತ್ಮೂರು ನಂಬರ್ ಸಿಗ್ಲೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಮತ್ತೀಗ?
ಇಲ್ಲ, ತಗೊಂಡು ಒಂದೊಂದು ಸಲ ತಗೊಂಡಿದ್ವಿ, ಆ ನಂಬರ್ ತಗೊಂಡದಕ್ಕೆ ನಮಗೆ ಹಬ್ಬ ಯಾಕಂತ ಇಂಟ್ರೆಸ್ಟ್ ಬರಲಿಲ್ಲ. ಹಂಗಾಗಿ ಮೂವತ್ತ್ಮೂರು ಸಿಕ್ಕರೆ ಅಷ್ಟೇ ಹಾಕೋದು, ಇಲ್ಲ ಅಂದರೆ ಎತ್ತ.
ಈಗ ಕೇಳಿ, ನಾನು ಇಲ್ಲಿ ಕೇಳೋಂಥ ಪ್ರಶ್ನೆಗಳು ವಿಡಿಯೋ ನೋಡ್ತಾ ಇರೋರ್ಗೆ ಎಲ್ಲೋ ಮನ್ಸಲ್ಲಿ ಒಂದು ಶುರು ಆಗ್ಬಿಡುತ್ತೆ.
ಹಾಂ ಹಾಂ
ಯಾಕೆಂದ್ರೆ ವಿಡಿಯೋ ನೋಡ್ತಿರೋ, ಕ್ಲೀನಾಗಿ ವಿಡಿಯೋ ನೋಡ್ತಿರೋರು ತಮಗ್ ತಾವೇ ಕ್ವಶನ್ ಕೇಳಕ್ ಶುರು ಮಾಡ್ಕೋತಾರೆ.
ಅದೇ
ಆ ಉದ್ದೇಶಕ್ಕೆ ಅವ್ರಿಗೆ ಆನ್ಸರ್ ಸಿಗ್ತಾ ಹೋಗ್ಲಿ ಅಂತ ನಾನು ಕೇಳ್ತಿರೋದು.
ಹಾಂ ಹಾಂ
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಮೂವತ್ಮೂರು ಅಂತ ಅಂದ್ರಿ, ಇನ್ನೂ ಒಬ್ಬ ಯಾರೋ ಮೂವತ್ಮೂರವ್ನು ಇರ್ತಾನೆ.
ಹಾಂ ಹಾಂ
ನಾನು ಹೇಳ್ತಿರೋದು ಮೂವತ್ಮೂರು ಅನ್ನೋದು ಸಿಗ್ಲೇ ಇಲ್ಲ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಬಟ್ ಜನಗಳು ರಾಯರಪುತ್ರ ನೋಡ್ಬೇಕು ಅಂತ ಕಾಯ್ತಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಬ್ಬ ನೋಡ್ಬೇಕಪ್ಪ. ಯಾಕೆಂದ್ರೆ ಹಿಂದೆ ನೋಡಿರ್ತಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಬ್ಬ ನೋಡಿರ್ತಾರೆ. ಇಪ್ಪತ್ತೈದರಲ್ಲಿ ನಾನು ಇಲ್ಲಪ್ಪ ಇವತ್ತು ಬಂದಿರೋದೇ ರಾಯರಪುತ್ರ ನೋಡಕ್ಕೆ ಅನ್ನೋ ಒಂದು ಮೈಂಡ್ ಸೆಟ್, ಅಥವಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಈ ಹೋರಿ ನೋಡ್ಬೇಕು ಅಂತ ಇಟ್ಕೊಂಡಿರ್ತಾರೆ. ಬಟ್ ನಿಮಗೆ ಮೂವತ್ಮೂರು ನಂಬರ್ ಸಿಗಲ್ಲ,
ಸಿಗಲ್ಲ ಅನ್ನೋಕ್ಕಿಂತ ಮುಂಚೆ ನಾವು ಅಂಥ ಹಬ್ಬಕ್ಕೆ ಹಾಕ್ಲೇಬೇಕು ಅಂದರೆ ಮುಂಚೆ ಅದನ್ನು ಹೆಚ್ಚ ಮೂರು ಸಾವಿರ ಇರೋದು ಐದು ಸಾವಿರ ಕೊಟ್ಟಾರ ನಂಬರ್ ಬುಕ್ ಮುಂಚೆ ಮುಂಚೆನೇ ತಗೊಂಡ್ಬಿಡ್ತೇವೆ, ಬುಕ್ ಮಾಡ್ಕೊಂಡು ಮುಂಚೆನೇ ತಗೊಂತೀವಿ.
ಮುಂಚೆನೆ ತಗೋತೀರಾ?
ಹಾಕ್ಬೇಕು ಆ ಊರಿಗೆ ಆ ಕಡೆಗೆ ಹಾಕ್ಬೇಕು ಅಂದ್ರೆ ಮುಂಚೆನೇ ತಗೊಂತ ನಮಗೆ ಇಷ್ಟ ಐತಿ ಅಂದ್ರೆ ಅದು ಐದು ಸಾವಿರ ಅಲ್ಲ ಹತ್ತು ಸಾವಿರ ರೂಪಾಯಿ ಆಗಲಿ ಆ ನಂಬರ್ ತಗೊಂಡೇ ಹಾಕೋದು ನಾವು.
ಹ್ಮ್ ಹ್ಮ್ ಹ್ಮ್
ಆ ಹಬ್ಬಕ್ಕೆ ಹಾಕ್ಬೇಕು ಅಂದ್ರೆ ಆ ನಂಬರ್ ತಗೊಂಡೇ ಹಾಕ್ತದ.
ರಾಯರ ಪುತ್ರನ ತಗೊಂಬರ್ತೀರಾ ಸರ್? ತಗೊಂಬಂದು ಇವತ್ತು ಒಂದಿಷ್ಟು ಜನಕ್ಕೆ ಪರಿಚಯ ಆಗಿದೆ ಆಲ್ರೆಡಿ ರಾಯರ ಪುತ್ರ. ಯಾಕೆ ಅಂದ್ರೆ ನಾನೀಗ ಹಿಂದೆ ಪ್ರಚಾರ ಅನ್ನೋ ಒಂದು ಹೋರಿನ ಸಂದರ್ಶನ ಮುಗಿಸ್ಕೊಂಡ್ ಬಂದೆ.
ಹಾಂ
ಜೀನಹಳ್ಳಿ ಅಂತ ಒಂದು ಶುರು ಮಾಡಿದಾಗ, ಅಥವಾ ನಮ್ಮ ನಾನು ಇವತ್ತು ಗಾಡಿ ತೊಳಿಬೇಕಾದ್ರೆ ಕೇಳ್ತಾರೆ ನನ್ನ, ನಾನು ಊರಿಗೆ ಬಂದ್ರೇನೆ ಕೇಳ್ತಾರೆ, ಇವ್ನು ಏನಕ್ಕೋ ಬಂದವನೇ ಅಂತಾನೆ, ಏನು ಯಾವ ಊರಿಗೆ ಹೋಗ್ಬೇಕು ಅಂತ ಕೇಳ್ತಾರೆ. ಜೀನಹಳ್ಳಿ ಅಂತ ಅಂದಾಗ ಪ್ರಚಾರನ ರಾಯರ ಪುತ್ರನ ಅಂತ ಕೇಳ್ತಾರೆ. ಇವೆರಡೇ ಹೋರಿ ಹೆಸರು ಬರೋದು ಮ್ಯಾಕ್ಸಿಮಮ್ಮು.
ಹಾಂ ಹಾಂ
ಆ ತರ ಏನ್ ಮಾಡಿದೆ ಬ್ರದರ್? ಯಾಕೆಂದ್ರೆ ಒಂದು ಹೋರಿಂದ ಸುಮ್ಮನೆ ಹೆಸರು ತಗೊಳಲ್ಲ ಜನಗಳು, ತಗೊಳಲ್ಲ, ಯಾರು ತಗೊಳಲ್ಲ ಸುಮ್ಮನೆ.
ಆಗಲ್ಲ ಆಗಲ್ಲ.
ಜೀನಹಳ್ಳಿ ಅಂತ ಬಂದ ತಕ್ಷಣ ಒಂದು ರಾಯರ ಪುತ್ರ ಅಥವಾ ಪ್ರಚಾರ ಅಂತ ಹೆಸರು ತಗೊಂತಿದ್ದಾರೆ ಅಂದ್ರೆ ಅಖಾಡದಲ್ಲಿ ಏನ್ ಮಾಡಿದೆ ಅಂತ ರಾಯರ ಪುತ್ರ?
ಅಖಾಡದಲ್ಲಿ ಪ್ರಚಾರ ತಗೊಂಡ್ರೆ ಅದು ಸ್ಪೀಡ್, ಫುಲ್ ಸ್ಪೀಡು ಸ್ಪೀಡ ಬರುತ್ತೆ.
ಹ್ಮ್
ಆಮೇಲೆ ನಮ್ಮ ಎತ್ತು ಈಗ ರಾಯರ ಪುತ್ರ ಅಂದ್ರೆ ಸ್ಪೀಡಲ್ಲಿ ಆಕ್ಷನ್ ಹೊಡ್ಕೊಂಡ್ ಬರುತ್ತೆ. ಆಮೇಲೆ ಆಮೇಲೆ ಒಂದು ಒಂದು ಸೈಡ್ ಆ ಕಡೆ ಈ ಕಡೆ ಅನ್ನೋದು ಒಂದ್ಸಲ ಸೆಂಟ್ರ್ ಬರುತ್ತೆ, ಒಂದ್ಸಲ ಬಲಗಡೆಗೆ ಬರುತ್ತೆ, ಒಂದ್ಸಲ ಎಡಗಡೆಯಿಂದ ಸೆಂಟ್ರ್ ಹೋಗುತ್ತೆ, ಒಂಥರ ವಿಚಿತ್ರವಾಗಿ ಹಬ್ಬ ಮಾಡ್ಕೊಂಡ್ ಬರುತ್ತೆ.
ಹ್ಮ್
ಹಂಗಾಗಿ ಒಂದು ಜನಗಳಿಗೆ ಒಂದು ಸ್ವಲ್ಪ ಕ್ರೇಜ್ ಇದಾಗ್ಬಿಡೋದು ಎತ್ತಿಂದು.
ಕ್ರೇಜ್ ಇದೆ.
ಹಾ
ಮೂವತ್ತು ಹಬ್ಬ ಕೊಟ್ಟಿದ್ದೀರಾ, ತುಂಬಾನೇ ಕೊಟ್ಬಿಟ್ಟಿದ್ದೀರಾ, ನನ್ನ ಪ್ರಕಾರ ಬಹಳನೇ ಕೊಟ್ಬಿಟ್ಟಿದ್ದೀರಾ. ಮೂವತ್ತು ಹಬ್ಬ ಆ ಏನು ಕೊಟ್ಟಿದ್ದೀರಾ ಅಂತ ಹೇಳ ಹೇಳ್ಬೋದಾ? ಏಕೆಂದ್ರೆ ಕೆಲವೊಬ್ರು ಎರಡ್ ಮೂರ್ ಹಬ್ಬ, ಮೂರ್ ನಾಲ್ಕು ಹಬ್ಬ, ಒಂದ್ ವರ್ಷಕ್ಕೆ ಎರಡ್ ಮೂರ್ ಹಬ್ಬ ಕೊಟ್ರೆ ಸಾಕು ನಮಗೆ, ಮೂರ್ ನಾಲ್ಕು ಹಬ್ಬ ಕೊಟ್ರೆ ಸಾಕು ಅಂತಿರ್ತಾರೆ.
ಅದೇ ಅದೇ
ಈ ಮೂವತ್ತು ಹಬ್ಬ ಕೊಟ್ಟಿದ್ರೆ ಕೆಲವೊಬ್ರು ಅಲ್ಲಿ ಬಂದು ಬಂದಿರುತ್ತೆ. ಈಗ ವಿಡಿಯೋ ನೋಡ್ತಿರೋರ್ಗು ಏ ಇವ್ರೇನು ವರ್ಷ ಪೂರ್ತಿ ಬರೀ ಹಬ್ಬನೇ ಮಾಡ್ಕೊಂತಿದ್ದಾರೆ ಅನ್ನೋದೊಂದು ಬರುತ್ತೆ. ಏನಕ್ಕೆ ಮೂವತ್ತು ಹಬ್ಬ ಅನ್ನೋದು ಜಾಸ್ತಿ ಆಗ್ಲಿಲ್ವಾ, ಅಥವಾ ನಿಮ್ಮ ತಲೆಯಲ್ಲಿ ಏನಿದೆ ಅಂತ ಮೂವತ್ತು ಹಬ್ಬ ಕೊಡೋಕೆ?
ನಮ್ಮ ತಲೆಯಲ್ಲಿರೋದು ಎತ್ತು ನಮಗೆ ನಮ್ಮ ನಮ್ಮ ಇಷ್ಟಕ್ಕೆ ತಗೊಂಡು ಎತ್ತು ಸಿಕ್ಕದೆ ನಾವು ಹಬ್ಬ ಮಾಡ್ಬೇಕು ಅನ್ನೋ ಕೆಪಾಸಿಟಿಗೆ ಅಂತ ಎತ್ತು ಸಿಕ್ಕಿದೆ ನಮಗೆ. ಹಂಗಾಗಿ ಸಾಲ ಹಬ್ಬ ಮಾಡ್ಲೇಬೇಕು ನಾವು. ಸಾಲ ಹಬ್ಬ ಸುಲ್ತಾನನೇ ಅಂತಾನೆ ಅದಕ್ಕೆ ಕೆಲವೊಂದ್ಸಲ ಕೂಗಿದಾರೆ ಮೈಕಲ್ಲ, ಸಾಲ ಹಬ್ಬ ಸರ್ದಾರ ಅಂತಾನು ಕೂಗಿದ್ದಾರೆ.
ಹ್ಮ್ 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 ಹ್ಮ್
ಹಂಗೆ ಸಾಲ ಹಬ್ಬ ಮಾಡ್ಲೇ ಮಾಡ್ಲೇಬೇಕು ಅಂತ ತಲೆ ಕೆಡ್ಸ್ಕೊಂಡು ನಂಗೆ ಸಾಲ ಹಬ್ಬ ಮಾಡಿದ್ವಿ ಮೂರು ವರ್ಷದಲ್ಲಿ.
ಹ್ಮ್ ಈ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಹೇಳ್ಬೇಕು ನೀವು.
ಏನ್ ಹೇಳ್ರಿ?
ಆ, ರಾಯರ ಪುತ್ರ ಅಂತ ನನಗೆ ಕೆಲವೊಂದು ಕಮೆಂಟ್ಸ್ ಬರುತ್ತೆ, ಕೆಲವೊಬ್ರು ಮೆಸೇಜ್ ಮಾಡ್ತಾರೆ, ಕೆಲವೊಬ್ರು ಫೋನ್ ಮಾಡ್ತಾರೆ, ಅಣ್ಣ ಈ ತರದೊಂದು ಹೋರಿನ ನೀವು ಸಂದರ್ಶನ ಮಾಡ್ಬೇಕು ನಿಮ್ಮ ಪೇಜ್ಗಳಲ್ಲಿ ಅಂತ ಹೇಳಿ. ನೀವ್ ಹೇಳಿ ಮಾಲೀಕರಾಗಿ, ಅವರು ನನಗೆ ಏನಕ್ಕೆ ಹೇಳಿರ್ಬೋದು? ನಾನು ಈ ಸಂದರ್ಶನನ ಕೇವಲ ಕರ್ನಾಟಕ ನೋಡ್ತಿಲ್ಲ ಸರ್, ಒಂದ್ ಇನ್ನೊಂದು ಹೇಳ್ತಿರೋದು ನಾನು, ಮೂರು ನಾಲ್ಕು ಜಿಲ್ಲೆಗಳು ನೋಡ್ತಿಲ್ಲ, ರಾಜ್ಯಗಳು ನೋಡ್ತಿದ್ದಾವೆ ನನ್ನ ಈ ವಿಡಿಯೋನ.
ಅದೇ ಅದೇ
ನಾನು ಜನಕ್ಕೆ ರಾಯರ ಪುತ್ರನ ಪರಿಚಯ ಮಾಡ್ಕೊಡ್ಬೇಕು, ಪರಿಚಯ ಆಗದೆ ಇರೋ ಅಂತ ಕೆಲವೊಂದು ವರ್ಗ ಇದೆ, ಅವರಿಗೆ ಪರಿಚಯ ಮಾಡ್ಕೊಡ್ಬೇಕು ಅಂದ್ರೆ ಯಾಕೆ ಮಾಡ್ಕೊಡ್ಬೇಕು?
ಈಗ ಜನಗಳ ಅಭಿಮಾನ ಅವರು ಕೇಳಿದ್ದಾರೆ ಮಾಡಿ ಅದೊಂದು ಅಂತಂದು ಭಾಳ ಜನ ಅಭಿಮಾನಕ್ಕೋಸ್ಕರ ಅವರು ಕಮೆಂಟ್ ಮಾಡಿದಾರೆ, ಎಲ್ಲ ಮಾಡಿದ್ದಾರೆ. ನೀವು ಇಷ್ಟೊಂದು ಜನ ಕಮೆಂಟ್ ಮಾಡ್ತಾರಲ್ಲ ಅನ್ನೋ ಉದ್ದೇಶಕ್ಕೆ ನೀವು ಇದೊಂದು ಎತ್ತು ಪರಿಚಯ ಮಾಡ್ಕೊಡೋಣ ಎಲ್ಲರಿಗೂ ಅನ್ನೋ ಉದ್ದೇಶದಿಂದ ನೀವು ಬಂದಿದ್ದೀರಾ, ಮಾಡ್ತಿದ್ದೀರ, ಅದಕ್ಕೆ ಮಾಡ್ಕೊಂಡು ಕೊಡೋಣ ಅಂತ ನಾವು ಪ್ರೀತಿಯಿಂದ ಇಲ್ಲಿ ಹಿಡ್ಕೊಂಬಂದು ನೀವು ಸಂದರ್ಶನ ಕೊಡ್ತೀವಿ.
ಸರಿ, ಓಕೆ ಸರ್, ನೀವು ಹೇಳಿದ್ದಕ್ಕೆ ನಾನು ಅಗ್ರಿ, ಅದಕ್ಕೆ ನಾನು ತಗೊಂಡೇ ತಗೊಳ್ತೀನಿ. ಬಟ್ ನೋಡದೆ ಇರೋರು ತುಂಬಾ ಜನ ಇದ್ದಾರೆ.
ಹಾಂ
ನಾನೀಗ ಯಾವ್ದೋ ಒಂದು ಹೋರಿನ ನಿಮಗೆ ತೋರು ಯಾವ್ದೋ ಒಂದು ಹೋರಿ ತೋರಿಸ್ತಾ ಇದ್ದೀನಿ.
ಹಾಂ
ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಲಾಸ್ಟ್ ಟೈಮ್ ಯಾವ್ದೋ ಒಂದು ಹೋರಿ ಸಂದರ್ಶನ ಮಾಡ್ತೀನಿ, ತಮಿಳ್ನಾಡಿಂದ ಒಬ್ರು ಫೋನ್ ಮಾಡ್ತಾರೆ ನನಗೆ, ಈ ಹೋರಿನ ಕೊಡ್ತಾರ ಅಣ್ಣ ಒಂದ್ ಸ್ವಲ್ಪ ಕೇಳಿ ಹೇಳ್ತೀರಾ ಅಂತ ಹೇಳ್ತಾರೆ. ಯಾಕೆಂದ್ರೆ ಈಗ ನಿಮ್ಮ ಹೋರಿನೋ ಅಲ್ಲಿ ಯಾರೋ ಒಬ್ರು ನೋಡ್ತಿರ್ಬೋದು. ನಾನು ಅದಕ್ಕೆ ಕೇಳ್ತಿರೋದು, ರಾಯರ ಪುತ್ರನ ನಾನು ಜನಕ್ಕೆ ಏನಕ್ಕೆ ತೋರಿಸ್ಬೇಕು ಅಂತ. ಈಗ ಅಭಿಮಾನಿಗಳು ಬಿಟ್ಟಾಕಿ, ಅವ್ರಿಗೆ ಪ್ರೀತಿ ಇರುತ್ತೆ, ರಾಯರ ಪುತ್ರನ ನಾನು ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ನೋಡ್ಬೇಕು ಅನ್ನೋದೊಂದು ಇರುತ್ತೆ ಅವ್ರಿಗೆ.
ಜನ
ಸೊ ಅವ್ರು ಮಾಡಿದ್ರು. ಈಗ ನಿಮ್ಮ ಅಭಿಮಾನಿಗಳಲ್ಲ, ಯಾರೋ ಹೊಸಬ್ರು ನಿಮ್ಮ ಹೋರಿನ ನೋಡ್ತಾ ಇರೋದು. ಸೊ ಅವ್ರಿಗೆ ನಾನು ಏನಕ್ಕೋ ಏನಕ್ಕೆ ತೋರಿಸ್ಬೇಕು ರಾಯರ ಪುತ್ರನ ಅಂತ? ಯಾಕೆಂದ್ರೆ ನನಗೆ ತುಂಬಾ ಹೋರಿಗಳಿದ್ವು ಮಾಡೋಕೆ, ಇದನ್ನ ನೀವು ಗತ್ತಲ್ಲಿ ಹೇಳ್ಬೇಕು ಆಕ್ಚುಲಿ, ನಂದು ಏನಕ್ಕೆ ತೋರಿಸ್ಬೇಕು ನೀವು ಅಂತ. ಸೊ ಅದಕ್ಕೆ ಆ ಪಾಯಿಂಟ್ ಬರ್ಲಿ ಅಂತ ನಾನು ಪದೇ ಪದೇ ಕೇಳ್ತಿದ್ದೀನಿ ನಿಮ್ಗೆ, ನಾನು ಏನಕ್ಕೆ ತೋರಿಸ್ಬೇಕು ಅಂತ.
ರಾಯರ ಪುತ್ರ ಈಗ ತೋರಿಸ್ಬೇಕು ಅನ್ನೋದ್ರೆ ಅದ್ರದ್ದು ರಾಯರಪುತ್ರ ಅಂದ್ರೆ ಒಂದು ಗೊತ್ತಲ್ಲ, ಅದು ಹೆಸರಲ್ಲೇ ಗೊತ್ತಿದೆ. ಯಾಕಂದ್ರೆ ದೇವ್ರ ಹೆಸರಿಟ್ಟಿದಾವೆ, ಅದು ಗೊತ್ತಿದೆ. ಆ ಗೊತ್ತು ಈಗೆಲ್ಲ ಇಷ್ಟು ಇಷ್ಟು ಮೂರು ಮೂರು ವರ್ಷದಲ್ಲೆಲ್ಲ ತೋರಿಸಿದೆ ಅದ್ರದ್ದು ಏನಂತಂದು ಹಬ್ಬದ, ಅದು ಇನ್ನೂ ಜನ ನೋಡ್ಲಿ ಅಂತ ನಮ್ಮ ಆಸೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾಕೆ ನೀವು ಬಂದಿರೋದು ಅದಕ್ಕೆಲ್ಲ ಸುಮ್ಮನೆ ಬರಲ್ಲ ಯಾರು ವಿಡಿಯೋ ಮಾಡಕ್ಕೆ.
ಇಲ್ಲಿವರೆಗೆ ಬಂದಿರೋ ಅದೇ ಕಾರಣ.
ಕಾರಣ ಆ, ನಾವು ಹೇಳ್ತೀವಿ ಅದಕ್ಕೆ.
ಸುಮ್ಮನೆ ಏನ್ ಬರ್ತೀರಾ?
ತಡೀಲೆ,
ಬಂದಿರೋದೇ ಅದು.
ಹಾ ಹೇಳಿ.
ನಮ್ಮ ಹೋರಿ ಬಗ್ಗೆ ಇರೋದೇನಂದ್ರೆ ಆ ಹೋರಿನ ರಾಯರಪುತ್ರ ನಮಗೆ ಗೊತ್ತು, ಆದ್ರೆ ಅದ್ರ ಅದಿರೋದಕ್ಕೆ ನಮಗೆ ಒಂದು ದೊಡ್ಡ ಗೊತ್ತಾಗಿದೆ. ಹಾಗೆ ಯಾಕೆಂದ್ರೆ ಜಸ್ಟ್ ಮಿಸ್ ಅಂತ ಬಂದು ಒಂದು ಕೆಲವೊಂದು ಹಬ್ಬದಲ್ಲಿ ಜಸ್ಟ್ ಮಿಸ್ ಹೋರಿ ಕೈ ಆಗ್ತದೆ ಅಂದ್ರೆ ಅವಾಗೆಲ್ಲ ಹಂಗೆ ಅಂದದ್ದಕ್ಕೆ ನಾವು ಅವತ್ತು ರಾತ್ರಿನೇ ಸ್ಟೇಟಸ್ ಹಾಕೊಂಡ್ ತಿರುಗಿ ಬೆಳಗ್ಗೆ ಅವ್ರ ಊರಿಗೆ ಹೋಗಿ ಹಬ್ಬ ಮಾಡ್ಕೊಂಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ಒಂದು ಗತ್ತು ಹೇಳ್ಬೇಕು ಅಂದ್ರೆ.
ಸೊ ಇದು ಬರ್ಲಿ ಅಂತಾನೆ ನಾನು ಕೇಳೋದು ಪದೇ ಪದೇ.
ಹ್ಮ್ ಬರೀ ಜಸ್ಟ್ ಮಿಸ್ ಅನ್ನೋದಕ್ಕೆ ಇವತ್ತು ಕೈ ಕೈ ಆಗ್ತದ್ದೆ, ಹಿಡಿತದ್ದೆ, ಇನ್ನೊಂದು ಟ್ರಿಪ್ ಅಂತ ಹಿಡಿತದ್ದೆ ಅಂದ್ರೆ ಅದಕ್ಕೆ ನೀವು ಎಷ್ಟು ಟ್ರಿಪ್ ಬೇಕು ಅಂತಂದು ಹೇಳಿ ಆ ಊರಿಗೆ ತಗೊಂಡೋಗಿ ಅಲ್ಲೇ ನಾಲ್ಕೈದು ಟ್ರಿಪ್ ಇಟ್ಟು ನೀನು ಹಿಡ್ಕೊಳಪ್ಪ, ಎಷ್ಟು ಇನ್ನೂ ಎರಡು ಟ್ರಿಪ್ ಬಿಡ್ಬೇಕಂತಂದು ಹೇಳಿ ತೋರ್ಸ್ಬಂದೇವ ಸರ್.
ಹ್ಮ್ ಹ್ಮ್ ಸರ್, ಈಗ ಹೋರಿನ ಅಲ್ಲಿಂದ ತಗೊಂಬಂದ್ರಿ, ಅವ್ರ ಮನೆಯಿಂದ ತಗೊಂಬಂದ್ರಿ. ಈಗ ಅವ್ರ ಮನೇಲಿದ್ದಾಗ ಹಬ್ಬ ಮಾಡ್ತಿತ್ತು ಹೋರಿ ಅಲ್ವಾ?
ಹಾಂ ಮಾಡ್ದೆ.
ಏನಕ್ಕೆ ಕೊಟ್ಟಿರ್ಬೋದು ಅಂತ ಹೇಳ್ತೀರಾ ಅವ್ರ ಮನೆಯಿಂದ? ಯಾಕೆ ಅಂದ್ರೆ ನಾನು ಈ ಪ್ರಶ್ನೆ ಏನಕ್ಕೆ ಕೇಳ್ತೀನಿ ಅಂದ್ರೆ, ಬೆಳಕಿಲೂ ಒಂದಿಷ್ಟು ಜನ ಇರ್ತಾರೆ ಇಷ್ಟಪಡೋರು ಈ ಹೋರಿನ.
ಹ್ಞೂ ಇರ್ತಾರೆ
ಸೊ ಯಾಕೆ ಕೊಟ್ಟಿರ್ಬೋದು ಇವರು, ಏನಕ್ಕೆ ಕೊಟ್ಟಿರ್ಬೋದು, ಅಥವಾ ಇವ್ರಿಗೆ ಏನಕ್ಕೆ ಕೊಟ್ಟಿರ್ಬೋದು?
ಅವರು ಪಾಪ. ಕೊಡೋಕೆ ಕಾರಣ ಒಂದೇ, ಅವ್ರದ್ದು ಮನೇಲಿ ಪರ್ಸ್ನಲಿ ಅಂದರೆ ಮನೆಗಿನೇ ಸ್ವಲ್ಪ ಕ ರಿಪೇರಿ ಕಟ್ಟಿದ್ದಾರೆ, ಇದು ಗಿಲ್ಲೋ ಗಿಲ್ಲೋ ಆಗಿದ್ದಿಲ್ಲ ಅಂತ ಹೇಳಿದ್ರು. ಮನೇಲಿ ಜನ ಗಂಡು ಮಕ್ಳಿದ್ರು ಅವರು. ಆಮೇಲೆ ಅವ್ರ ಅಪ್ಪಾಜಿನೂ ನಾವು ಖರೀದಿ ಹೋದಾಗ ಸ್ವಲ್ಪ ವಿಚಾರದಲ್ಲಿ ಬೇಡ ಅಂತ ಬಿಟ್ಟು ಬರ್ತಾ ಇದ್ವಿ. ಬೇಡ ತಮ್ಮ, ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ತೀವಿ, ತಗೊಂಡು ಹೋಗ್ರಿ, ಒಳ್ಳೆ ಹಬ್ಬ ಮಾಡುತ್ತೆ ನಿಮಗೆ, ನಿಮಗೆ ಚೆನ್ನಾಗುತ್ತೆ ಅಂತ ಅಂದರು. ಅದ್ರ ಮೇಲೆ ಹುಡುಗರು ಕೊಡಲ್ಲ ಅಂತಂದು ಖರೀದಿ ಮಾಡ್ಕೊಂಬಂದ್ಮೇಲೆ ಕೊಡಲ್ಲ ಅಂತಂದು ಹೇಳಿ ಅಡ್ವಾನ್ಸ್ ಕೊಟ್ಟು ದುಡ್ಡು ವಾಪಸ್ ಕೊಡ್ತೀವಿ ಅಂದರು. ಮತ್ತೆ ಹೋಗಿ ಬಿಡಲಿಲ್ಲ, ತಗೊಂಡು ಖರೀದಿ ಆದ್ಮೇಲೆ ಯಾಕೆ ಕೊಡಲ್ಲ ಎತ್ತು ವಾಪಸ್, ಅಲ್ಲ ವಾಪಸ್ ಕೊಡೋದಿಲ್ಲ ಅಂತಂದ್ರೆ ಯಾಕೆ ಅಂತಂದೇಳಿ ಮತ್ತೆ ಬೆಳಗ್ಗೆ ಹೋಗಿ ಮತ್ತೆ ಅದು ಅದೇ ಏನು ಮಾತಾಡಿದ್ದು ಖರೀದಿ ಆಗಿರೋಕ್ಕಿಂತ ದುಡ್ಡಿಗಿಂತ ಹತ್ತು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟು ಎತ್ತು ತಗೊಂಡು ಬಂದ್ವಿ. ಅವರು ಪರ್ಸ್ನಲ್ ಮನೆ ಪ್ರಾಬ್ಲಮಿಗೆ ಕೊಟ್ಟರು ಬಿಟ್ಟರೆ ಬೇರೆ ಉದ್ದೇಶನೇ ಏನಿಲ್ಲ ಪಾಪ.
ರಾಯರ ಪುತ್ರನಿಂದ ಈಗ ಖುಷಿ ಸಿಗ್ತಿದ್ಯಾ ಸರ್?
ಫುಲ್ ಖುಷಿನೇ ಖುಷಿಯಾಗ್ಯದ, ಯಾವಾಗಲೂ ಖುಷಿಯಾಗ್ಯದ.
ಖುಷಿಯಾಗ್ಲಿದ್ರೆ ಆ, ತಂದಾಗ ಯಾಕೆ ಹೇಳಿದೆ ಅಂದ್ರೆ, ತಂದು ಮನೇಲಿ ತಗೊಂಬಂದ್ ಕಟ್ತೀರಾ ಅಕ್ಕೆ ಮನೇಲಿ, ನಾಳೆ ಹಬ್ಬ ಹೆಂಗ್ ಮಾಡುತ್ತೆ ಅನ್ನೋದು ಅವ್ರು ಏನೇ ಹೇಳ್ಬೋದು, ಕೊಡೋರು ಏನೇ ಹೇಳಿರ್ಬೋದು, ಅಥವಾ ವಿಡಿಯೋದಲ್ಲಿ ಏನೇ ನೋಡಿರ್ಬೋದು. ಆ, ನಮಗೆ ಒಂದು ಟಾರ್ಗೆಟ್ ಅನ್ನೋದು ಇರುತ್ತೆ ಹೋರಿ ಹಬ್ಬದಲ್ಲಿ. ಹೋರಿ ಹಬ್ಬದಲ್ಲಿ ಈಗ ಈಗ ಶೆಡ್ ಹೊಡೆಯೋದು ಅಂದ್ರೆ ಬಹಳ ಕಷ್ಟ ಹೋರಿ ಹಬ್ಬದಲ್ಲಿ.
ಹಾಂ ಹಾಂ ಆಗಲ್ಲ.
ಅಂಥದ್ರಲ್ಲಿ ಮೂವತ್ತು ಒಂದು ಮೂವತ್ತು ಮೂವತ್ತು ಪ್ಲಸ್ ಹೋರಿ ಹಬ್ಬದಲ್ಲಿ ಒಂದು ಹೋರಿ ಹಬ್ಬ ಕೊಟ್ಟಿದ್ದೀರಾ ಅಂತ ಅಂದ್ರೆ ಸಾಮಾನ್ಯ ಅಲ್ಲ ನಾನು ಹೇಳ್ತಿರೋದು.
ಹಾಂ
ಸೊ ಈಗ ರಾಯರ ಪುತ್ರನ್ ಸೌಂಡು ಎಷ್ಟಿರ್ಬೋದು ನಿಮ್ಮ ಪ್ರಕಾರ?
ಸೌಂಡು ಇದೆ.
ಕರ್ನಾಟಕ ತಗೊಳ್ಳಿ, ನಿಮ್ ಮುಂದೆ ಕರ್ನಾಟಕ ಮ್ಯಾಪ್ ಇದೆ.
ಹಾಂ
ಹಾವೇರಿ, ಶಿಕಾರಿಪುರ, ಶಿವಮೊಗ್ಗ ಹೈಲೈಟ್ ಆಗಿ ಕಾಣ್ತಿದೆ ಅಲ್ಲಿ. ಆ, ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಹೈಲೈಟ್ ಕಾಣ್ತಿದೆ. ರಾಯರ ಪುತ್ರ ನಕ್ಷೆಲ್ ನಡ್ಕೊಂಡ್ ಬರ್ತಿದ್ದಾನೆ, ಅವನಿಗೆ ಎಲ್ಲಿ ಕೆ ಕೆ ಶಿಳ್ಳೆಗಳು ಜಾಸ್ತಿ ಕೇಳ್ತಿರ್ಬೋದು ನಿಮ್ ಪ್ರಕಾರ?
ಈಗ ನಾವು ಮಾಡಿರೋದು ಈಗ ಸುತ್ತಮುತ್ತಲು ಜಾಸ್ತಿ ಮಾಡಿದ್ವಿ. ಇತ್ತಿ ಈ ವರ್ಷ ದನಗಳೆಲ್ಲ ಹಬ್ಬ ಮಾಡಿದ್ವಿ.
ಹ್ಮ್ ಹ್ಮ್
ಅಂದ್ರೆ ಈಗ ಹೇಳ್ಬೇಕು ಅಂದ್ರೆ ಈ ವರ್ಷ ಮುಂಚೆಯಲ್ಲಿ ಹೊರಗೆ ಒಂದನೇ ವರ್ಷದಿಂದ ಮಾಡ್ತಿದ್ದ ಹೊರಗೆ, ಅಂದ್ರೆ ಅಷ್ಟೊಂದು ಜನಗಳು ಹೊರಗಿನವರಿಗೆಲ್ಲ ಗೊತ್ತಿದ್ದಿಲ್ಲ ಎತ್ತು. ಈಗ ಫಸ್ಟ್ನೇ ವರ್ಷದಿಂದ ಗೊತ್ತಾಗಿಲ್ಲ, ಈಗ ಬರ್ತಾ ಬರ್ತಾ ಈ ಮೂರನೇ ವರ್ಷಕ್ಕೆ ಸ್ವಲ್ಪ ಎಲ್ಲರಿಗೂ ಪ್ರಚಾರ ಆಗಿದೆ ಎತ್ತು ಹೆಂಗೆ ಏನಂತಂದು. ಇನ್ನು ಬರೀ ಅದು ಏನಿಲ್ಲ, ಮೂವತ್ತ್ಮೂರು ನಂಬರ್ ಮೈಮೇಲೆ ನೋಡಿ, ಬರೀ ನಂಬರ್ ನೋಡಿ ರಾಯರಪುತ್ರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬರೀ ಬಣ್ಣ ಹೊಡೆಯೋದು ನೋಡಿ, ಅವ ಬಣ್ಣಕ್ಕಿಂತ ಬರೀ ಮೂವತ್ತ್ಮೂರು ನಂಬರ್ ಬರೀತಾವಲ್ಲ, ಆ ನಂಬರು ಬಣ್ಣ ನೋಡಿ ಆಮೇಲೆ ಮಲ್ಲಿಗೆ ಹೂವು ಕಮ್ಮಿ ಆಗಿಲ್ಲದಕ್ಕೆ ಬಿಡೋದಿಲ್ಲ ಹೂವು.
ಹ್ಮ್ ಹ್ಮ್ ಹ್ಮ್.
ಟ್ರಿಪ್ ಟ್ರಿಪ್ಗೆ ಮಲ್ಲಿಗೆ ಹೂವು ಹಾಕ್ತೀವಿ, ಒಂದು ಟ್ರಿಪ್ಪಿಗೆ ಎಲ್ಲ ಸ್ವಲ್ಪ ಹರ್ಕೋಬೋದು, ಎರಡನೇ ಟ್ರಿಪ್ಪಿಗೆ ಮತ್ತೆ ಹತ್ತು ಮಾರು ಮಲ್ಲಿಗೆ ಹೂವು ಹಾಕಿ ಬಿಡೋದು.
ಯಾಕೆ ಮಲ್ಲಿಗೆ ಮೇಲೆ ಅಷ್ಟು
ಅದು ಮಲ್ಲಿಗೆ ಎತ್ತು ಮಲ್ಲಿಗೆ ಒಂಥರನೇ ಇದೆ, ಕುಣಿಯುತ್ತಣ್ಣ ಸರಿಯಾಗಿ.
ಬಂತ?
ಅಲ್ಲಿಗೂ ಅಲ್ಲಿಗೂ ಸರಿ ಆಯ್ತಾಳ್ರಿ. ಕುಣಿತದಿಂದ ಹೇಳಿದ್ರೆ ಕುಣಿತದ.
ಹಾ, ಹೇಳಿ ಸರ್.
ಹಾಗಾಗಿ ಮಲ್ಲಿಗೆ ಚೆನ್ನಾಗಿ ಕಾಣುತ್ತೆ ಮಲ್ಲಿಗೆ ಹೂವು ಹಾಕಿದ್ರೆ.
ಹ್ಮ್ ಹ್ಮ್
ಆಮೇಲೆ ದೊಡ್ಡ ಎತ್ತು ಮಲ್ಲಿಗೆ ಹೂವು ಇಲ್ಲದಕ್ಕೆ ಅದು ಅಲಂಕರಣ ಅಲ್ಲ, ಮಲ್ಲಿಗೆ ಹೂವು ಪ್ರತಿ ಟ್ರಿಪ್ಗೂ ಮಲ್ಲಿಗೆ ಹೂವು ಶಾವಂತಿಗೆ ಹೂವು ಹಾಕಿ ಬಿಡೋದು.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಒಂದು ಹೋರಿ ಹಬ್ಬಕ್ಕೆ ಹಿಡ್ಕೊಂಡು ಹೋಗ್ತೀರಾ, ನಿಮ್ಮ ಪ್ರಿಪ್ರೇಷನ್ ಎಲ್ಲ ಹೇಗಿರುತ್ತೆ ಅಂತ?
ಪ್ರಿಪ್ರೇಷನ್ ಎಲ್ಲ ಫುಲ್ ರಾತ್ರಿನೇ ನಾವು ಎಲ್ಲ ಹೋರಿ ಹಬ್ಬಕ್ಕೆ ಮನೆ ಹತ್ತು ಹನ್ನೆರಡು ಹುಡುಗರು ನಾವು ರಾತ್ರಿನೇ ಏನಿಲ್ಲ ಅಂದ್ರೆ ಎಲ್ಲರೂ ರಾತ್ರಿ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ, ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಯಲ್ಲೇ ಕಟ್ಕೊಂಡು ಅದಕ್ಕೆಲ್ಲ ಸ್ನಾನ ಗೀನ ಮುಂಚೆನೇ ಮಾಡಿಸಿರ್ತೇವೆ. ಆಮೇಲೆಲ್ಲ ಬಣ್ಣ ಅದಕ್ಕೆ ಹೊಡೆಯೋದೇ ನಾವು ಬ್ಲೂ ಅಂಡ್ ಆರೆಂಜು, ನೀಲಿ ಕೇಸರಿ ಬಣ್ಣ ಹೊಡಿತೀವಲ್ಲ, ಅದನ್ನೆಲ್ಲ ಬಣ್ಣ ಹೊಡೆದು ಕಾಡಿಗೆ ಅಡಿಗೆ ಎಲ್ಲ ಹಚ್ಕೊಂಡು ಇಲ್ಲೇ ರೆಡಿ ಮಾಡ್ತೇವೆ ಫಸ್ಟ್ ಎತ್ತ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಏನಂದ್ರೆ ಬೆಳಗ್ಗೆ ಹೋಗಿ ಕೊಬ್ಬರಿ ಕಟ್ಕೊಂಡು ಹೂವು ಹಾಕ್ಕೊಂಡು ಬಿಡೋದಷ್ಟೇ.
ಹ್ಮ್
ಎಲ್ಲ ಫುಲ್ ಇಲ್ಲೇ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿರ್ತೇವೆ ಮುಂಚೆನೇ ಮನೇಲೆ.
ಹ್ಮ್ ಹ್ಮ್ ಅಂದ್ರೆ ಈಗ ನಾಳೆ ಹಬ್ಬ ಇರುತ್ತೆ ಅಂದ್ರೆ ಇವತ್ತು ನೈಟೇ ಬಿಟ್
ಇವತ್ತು ರಾತ್ರಿ ನೈಟ್ ಎಲ್ಲ ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಅಷ್ಟೇ ರೆಡಿ ಮಾಡ್ಕೊಂಡು ಹೋಗ್ತೀವಿ. ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಅಲ್ಲಿ ಹಬ್ಬಕ್ಕೆ ಹೋಗೋದು.
ಹ್ಮ್ ಹ್ಮ್ ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಅಂತ, ಅಖಾಡಕ್ಕಲ್ಲಿ ಹೋದ್ಮೇಲೆ ನಿಮ್ಮ ಈಗ ಒಂದು ಅಖಾಡಕ್ಕೆ ಅಂದ್ರೆ ಸುಮ್ಮನೆ ಹೋಗಿ ಬಿಡೋದಲ್ಲ, ನಿಮ್ದು ಏನೇನೋ ಒಂದು ಇದಿರುತ್ತೆ ಅಥವಾ ಹೇಗೆ ಅಂತ?
ಆಮೇಲೆ ಏನಿಲ್ಲ, ಇದು ಜೊತೆ ಎತ್ತು ನಮ್ಮ ಇಲ್ಲಿ ಫಸ್ಟ್ ರೆಡಿ ಮಾಡ್ಕೊಂಡೆಲ್ಲ ಹೋಗಿಂದ ಮುಂಚೆ ನಮ್ಮ ದೇವಸ್ಥಾನ ಹೆಸರಿಟ್ಟಿದೇವಲ್ಲ ರಾಯರಪುತ್ರ ಅಂತ, ಗೋವಿಂದರಾಯನ ಗುಡಿ ಹಿಡ್ಕೊಂಡು ಹೋಗಿ ಮುಂದಿನ ಕೆಲಸ ಎಲ್ಲ ಅಲ್ಲಿ ಹಿಡ್ಕೊಂಡು ಹೋಗಿ ಸೀದಾ ಎಲ್ಲ ದೇವಸ್ಥಾನಕ್ಕೆ, ನಮ್ಮೂರಲ್ಲೆಲ್ಲ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಅದೇನು ಭಂಡಾರ ಗಿಂಡಾರ ಎಲ್ಲ ಹಚ್ಕೊಂಡು ಅದ್ರ ಮೇಲೆ ಆಟ, ಅದಕ್ಕೆ ಆಮೇಲೆ ಜೊತೆಗೆ ಎತ್ತು ಬೇಕೇ ಬೇಕು, ತಳಕಿ ತಳಕಿ ಇರಲೇಬೇಕು ಎತ್ತು ಜೊತೆಗೆ ಜೊತೆಗೆ ಇರಲೇಬೇಕು.
ಹ್ಮ್ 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 ಜೊತೆಗಾರ ಒಬ್ಬ ಇರ್ಲೇಬೇಕು ಅಂತ. ಬಿಡೋಕ್ಕಿಂತ ಮುಂಚೆ ಹೇಗೆ, ಬಿಟ್ಟ ಆದ್ಮೇಲೆ ಹೇಗೆ, ಅಖಾಡದಲ್ಲಿ ಹೇಗೆ ಅಂತ?
ಬಿಡೋಕ್ಕಿಂತ ಮುಂಚೆ ಸೈಲೆಂಟ್ ಆಗಿರುತ್ತೆ, ಇನ್ನೊಂದು ನಾಲ್ಕು ಎತ್ತು ಇರ್ಬೇಕಾದ್ರೆ ಸೈಲೆಂಟ್ ಆಗಿರುತ್ತೆ.
ಹ್ಮ್
ನಾಲ್ಕು ಎತ್ತಿತ್ತು ಬಿಟ್ಟು ಬಿಟ್ಟು ಒಂದು ಪಾಸ್ ಆದ ಫುಲ್ ರ್ಯಾಶ್ ಆಗುತ್ತೆ ಹಗ್ಗ ಕೊಳೆಯ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಇದಕ್ಕೆ ವಿಶೇಷತೆ ಅಂದರೆ ಇದೊಂದು ಮುಖ ಮುಂದ್ಗಡೆ ಇರಲೇಬೇಕು.
ಹ್ಮ್ ಹ್ಮ್
ಇದಿಲ್ಲ ಅಂದರೆ ಯಾರು ಬಿಡೋದಲ್ಲ, ಸ್ವಲ್ಪ ಭಾಳ ಕಷ್ಟನೇ.
ಹ್ಮ್ ಹ್ಮ್
ಅದಿತ್ತು ಅಂದರೆ ನಮಗೆ ಗ್ರಿಪ್ ಒಂಥರ ಧೈರ್ಯ ಇದೆ. ಒಂದು ನಾಲ್ಕು ಜನ ಹಿಡಿಯೋಷ್ಟು ಕೆಪಾಸಿಟಿ ಇದರಲ್ಲಿದೆ.
ಹ್ಮ್
ನೀನು ನಾಲ್ಕು ಹಗ್ಗಿಗೆ ನಾಲ್ಕಲ್ಲಿ ಹತ್ತು ಹಗ್ಗ ಹಚ್ಚಿದ್ರೆ ಅದನ್ನ ಬಗ್ಸಕ್ಕಲ್ಲ, ಇದು ಒಂದರಲ್ಲಿ ಹತ್ತು ಜನ ಕೆಪಾಸಿಟಿ ಇದೊಂದು ಮುಖದಲ್ಲಿದೆ ಹಗ್ಗದಲ್ಲಿ ಅಷ್ಟೇ, ಮೂರು ಜನಕ್ಕೆ ಹಾಕಿರೋದ್ರಲ್ಲಿ.
ಮುಖದಲ್ಲಿದೆ. ಹೊರಗಡೆ ಸಿಗೋದೆಲ್ಲ ಹೇಗೆ ಅಂತ?
ಹೊರಗೆಲ್ಲ ಬರ್ ಬರುತ್ತೆ, ಸುಮ್ಮನೆ ಬರ್ತದಂಗೆ ಹಿಡ್ಕೋಬೇಕಷ್ಟೇ ಯಾರಾದ್ರೇನ.
ಹ್ಮ್
ಸ್ವಲ್ಪ ತಲೆ ಅನ್ನತ್ತೆ, ಸ್ವಲ್ಪ ಜಬರ್ಸ್ ಹಿಡ್ಕೊಂಬಿಟ್ರೆ ಸುಮ್ಮನೆ ನಿಲ್ಲುತ್ತೆ ಅಷ್ಟೇ. ಹ್ಞೂ, ಆ ಬಲೆ ಗಿಲೆ ಎಂಥದಿಲ್ಲ.
ಸುಮ್ಮನಿರುತ್ತೆ, ಬಲೆ ಪಲೆ ಹಾಕೋದು ಅವೆಲ್ಲ ಎಂಥದಿಲ್ಲ.
ಕೆಲ ನಮ್ಮೂರಲ್ಲೆಲ್ಲ ನಾವು ಅದನ್ನ ಹಿಡ್ಕೊಳೋದೆಲ್ಲ ಬಿಟ್ಟು ಸುಮ್ಮನೆ ಮನೆಗೆ ವಾಪಸ್ ಬರ್ತೀವಿ. ಅದಕ್ಕದೇ ಸೀದಾ ಮನೆ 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 ದನ ಆಕೆ ಮನೆ ಬಂದು ನಿಂತ್ಕೊಳ್ಳುತ್ತೆ ಕೊಡಿ.
ಹ್ಮ್ ಈಗ ಕೆಲವೊಬ್ರು ಊರ್ ಹಬ್ಬಗಳಲ್ಲೆಲ್ಲ ಬಿಡಲ್ಲ ಬ್ರದರ್.
ಹಾಂ
ಏನು ಅಂತ ಅಂದ್ರೆ ಈಗ ಹೆಸರು ಮಾಡ್ಕೊಂಡಿರೋ ಎತ್ತುಗಳಿಗೆ ಯಾಕೆ ಅವರ ಉದ್ದೇಶಕ್ಕೆ ಅದು ಕರೆಕ್ಟ್.
ಹಾಂ
ಏಕೆಂದ್ರೆ ಹಬ್ಬಗಳನ್ನ ಅಲ್ಲಿಂದ ಶುರು ಆಗುತ್ತೆ. ಮೂರ್ ಮೂರ್ ದಿನ ಏನ್ ಊರಲ್ಲಿ ಮಾಡಿರ್ತೀವೋ ಅದಾದ್ಮೇಲೆ ಹಬ್ಬ ಶುರು.
ಅದೇ ಅದೇ
ಯಾವ್ದ್ಯಾವ್ದು ಬಂಪರ್ ಹೊಡೆದಿರುತ್ತೆ ಅಥವಾ ಸ್ಪೆಷಲ್ ದೀಪಾವಳಿಗೆ ಹಬ್ಬಕ್ಕೆ ಅಂತ ಮೀಸಲಾಗಿರುತ್ತೋ ಆ ಹೋರಿಗಳಿಗೆ ನಾವು ಮೂರ್ ದಿನದಲ್ಲಿ ಏನು ಮಾಡ್ಕೊಳೋದ್ ಬೇಡ ಹೋರಿಗೆ ಅನ್ನೋ ಒಂದು ಉದ್ದೇಶ ಇರುತ್ತೆ.
ಹ್ಞೂ ಹ್ಞೂ ಅದೇ ಅದೇ
ಬಟ್ ನಿಮ್ಮೂರಲ್ಲೂ ಕೊಡ್ತಿದ್ದೀರಾ ಹಬ್ಬನ ಅಂತ?
ನಮ್ಮೂರಲ್ಲೇ ಬಿಡ್ತೀವಿ, ಒಂದು ಐದು ಆರು ಟ್ರಿಪ್ ಒಂದು ದಿನಲ್ಲಿ ಬಿಡ್ತೀವಿ ಒಟ್ಟು ಖುಷಿಗೆ ಐದು ಆರು ಟ್ರಿಪ್ ಅಂದ್ರೆ ಬಿಟ್ಟೇ ಬಿಡ್ತೀವಿ.
ಬಿಡ್ತೀರಾ? ಬಿಟ್ಟೇ ಬಿಡ್ತೀರಾ?
ಒಂದು ನಮ್ಮೂರಲ್ಲಿ ಮೂರು ದಿನ ಇದೆ ಹಬ್ಬ.
ಹ್ಮ್ ಹ್ಮ್ ಹ್ಮ್
ಫಸ್ಟಿನ ದಿನ, ಎರಡನೇ ದಿನ, ಮೂರನೇ ದಿನ, ಮೂರು ದಿನ ಒಂದು ನಾಲ್ಕೈದು ಟ್ರಿಪ್, ಐದು ಟ್ರಿಪ್, ಆರು ಟ್ರಿಪ್ ಬಿಡ್ತಾನೆ ಇರ್ತದೆ.
ಬಿಟ್ಟೇ ಬಿಡ್ತೀರ ನಿಮ್ಮೂರಲ್ಲಿ.
ಫಸ್ಟ್ ನಮ್ಮೂರಲ್ಲಿ ಖುಷಿ ನಮಗೆ, ಆಮೇಲೆ ಹೊರಗೆ.
ಹ್ಮ್ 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 ಈಗ ನಿಮ್ಮೂರ ಅಕ್ಷಿಲು ನೋಡಿರ್ತೀರ ರಾಯರಪುತ್ರನ, ಆ, ಬೇರೆ ಸ್ಪೆಷಲ್ ದೀಪಾವಳಿಗೂ ತಗೊಂಡು ಹೋಗಿರ್ತೀರಾ. ಕೆಲವೊಂದು ಎತ್ತುಗಳು ಇರ್ತಾವ, ನೀನ್ ಎಲ್ಲೋದ್ರು ನಾನು ಹಿಂಗೆ ಹೋಗೋದು ಅಂತ.
ನಮ್ಮ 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 ಊರಿದೇನು ರಾಯರಪುತ್ರದ ಏನಂದ್ರೆ ನಮ್ಮೂರಲ್ಲಿ ಸ್ಲೋ ಬರುತ್ತದ ಅದು, ಹೊರಗಿನ ಆ ಕಡೆ ಇಲ್ಲಿ ನಮ್ಮೂರಲ್ಲಿ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನೀನು ಐದು ಟ್ರಿಪ್ ಇಟ್ಟರೆ ಅಷ್ಟೇ, ಹತ್ತು ಟ್ರಿಪ್ ಇಟ್ಟರೆ ಅಷ್ಟೇ, ಅದು ಮಾಮೂಲಿ ಸ್ಲೈ ಸೈಲೆಂಟ್ ಹೋಗುತ್ತೆ. ಹೊರಗಿನ ಹಬ್ಬಗಳ ಥರ ಎತ್ತಲ ಬೇಕೆತ್ತಲ ಡ್ಯಾನ್ಸ್ ಮಾಡ್ಕೊಂತ ಬರಲ್ಲ ಅದು.
ಹ್ಮ್ ಹ್ಮ್
ನಮ್ಮೂರಲ್ಲಿ ಸೈ ಸೈಲೆಂಟಾಗಿ ಒಂಥರ ಏನು ಸ್ವಲ್ಪ ನಡೆಯೋಕ್ಕಿಂತ ಸ್ವಲ್ಪ ಸ್ಪೀಡಾಗಿ ಬರುತ್ತೆ ಅಷ್ಟೇ ಸ್ವಲ್ಪ.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ಹೊರಗಿನ ಹಬ್ಬಗಳ ಥರ ನಮ್ಮೂರಲ್ಲಿ ಮಾಡಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದ್ರದ್ದೊಂದು ಅದ್ರದ್ದು ವಿಶೇಷತೆ ನಮ್ಮೂರಲ್ಲಿ ಆ ಥರ ತೋರ್ಸೋಣಲ್ಲ ಅದೇನುವ.
ಹ್ಮ್ ಹ್ಮ್
ಹೊರಗೆ ಮಾತ್ರ ಅದ್ರದ್ದು ಹೇಳಂಗಿಲ್ಲ ನಾವು.
ಮೂರ್ ದಿನ ಆದ್ಮೇಲೆ ಬರ್ರಿ, ನಾನು ನೋಡ್ಕೊಂತೀನಿ.
ಮೂರು ದಿನ ಅಲ್ಲ, ಬೇ ನೀನು ಯಾವ ಊರಿಗೆ ಹಾಕಂದ್ರೆ ಆಮೇಲೆ ವರ್ಷ ಆ ವರ್ಷ ಪೂರ್ತಿ.
ಈಗ ಮೂವತ್ತು ಹಬ್ಬ ಕೊಟ್ಟಿದ್ದೀನಿ ಅಂತಂದ್ರೆ ಎಲ್ಲೆಲ್ಲಿ ಕೊಟ್ಟಿರ್ಬೋದು, ಯಾವ್ಯಾವ ಭಾಗಕ್ಕೆ ಕೊಟ್ಟಿರ್ಬೋದು ಅಂತ ಹೇಳ್ತೀರಾ? ಏನಕ್ಕೆ ಅಂದ್ರೆ ವಿಡಿಯೋ ನೋಡ್ತಿರೋರು ಈಗ ಹೇಳ್ತೀರಾ ನೀವು ಶಿಕಾರಿಪುರ ಅಂತ ಎಕ್ಸಾಂಪಲ್ ತಗೊಂಡ್ರೆ ನಾನು ನೋಡಿಲ್ವಲ್ಲ ಅಥವಾ ಓ ನಮ್ಮೂರಿಗೆ ಬಂದಿತ್ತಲ್ಲ, ಇಬ್ರು ಇರ್ತಾರೆ ನೋಡಿಲ್ಲಲ್ಲ ಬಂದಿತ್ತಲ್ಲ ಅಂತ ಹೇಳ್ತಿರ್ತಾರೆ.
ಹ್ಞೂ ಹಾಂ ಆಯ್ತು. ಅದೇ ಅದೇ
ಅದಕ್ಕೆ ಯಾವ ಯಾವ ಊರಲ್ಲಿ ಕೊಟ್ಟಿರ್ಬೋದು ಅಂತ ಹೇಳ್ಬೋದಾ?
ಫಸ್ಟ್ ಎತ್ತ ತಂದಾಗ ನಾವು ಮಾಡಿದ್ದು ಶಿವಮೊಗ್ಗ ಡಿಸ್ಟಿಕ್ಕು ಕೊನಗಳ್ಳಿ ಅಂತಂದು, ಅಲ್ಲಿ ಚೆನ್ನಾಗಿ ಮಾಡ್ತು, ಅಲ್ಲಿ ಪ್ರೈಸ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೆಕೆಂಡ್ ಕಣಿವೆ ಮನೆ ಮಾಡಿದ್ವಿ, ಶಿಕಾರಿಪುರ ಹತ್ರ ಇದೆ ಅಲ್ಲ ಕಣಿವೆ ಮನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟು ಆ ವರ್ಷ ಇದು ಅದು ಕ ಇದು ನಿಮ್ಮ ಇದು
ಜಿಲ್ಲೆ ತಗೊಂಬಿಡಿ ಇಲ್ಲ ಅಂದ್ರೆ ಬೆಸ್ಟ್. ಹಾವೇರಿ ಸೈಡ್.
ಶಿಕಾರಿಪುರದಲ್ಲಿ ಶಿಕಾರಿಪುರ ತಾಲೂಕಿನ ತಾಲೂಕಿನಾಗೆ ಹೋದ ಸಲ ನಾ ಒಂದು ಐದಾರು ಊರಿದ್ದಾವೆ.
ಹ್ಮ್ ಹ್ಮ್
ಕ ನೆಳ್ಳಿನಕೊಪ್ಪದ ಮಾಡಿದ್ದೀವಿ, ಆಮೇಲೆ ತರ್ಲಘಟ್ಟ ತರ್ಲಘಟ್ಟದಲ್ಲಿ ಮಾಡಿದ್ವಿ, ಆಮೇಲೆ ಕಲ್ಮನೆ, ಹಾಂ ಕಲ್ಮನೆ ಬಂದಿತ್ತು.
ಹ್ಮ್ ಹ್ಮ್ ಕಲ್ಮನೆಗೆ ಬಂದಿತ್ತಾಯ್ತು.
ಕಲ್
ಹ್ಮ್ ಕಲ್ಮನೆದು ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೇಳ್ತೀರಾ ನನ್ಗೆ?
ಕಲ್ಮನೆಯಲ್ಲಿ ಮೂರು ಟ್ರಿಪ್ ಬಿಟ್ಟಿದ್ವಿ, ನಾಲ್ಕು ಟ್ರಿಪ್ ಬಿಟ್ಟಿದ್ವಿ.
ಹ್ಮ್ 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 ಯಾಕೆಂದ್ರೆ ಲೆಂತ್ ತುಂಬಾ ಇತ್ತು ಅಖಾಡ, ನಾನು ನೋಡ್ದಂಗೆ ಕಲ್ಮನೆ ಅಖಾಡ ತುಂಬಾ ಲೆಂತ್ ಇತ್ತು ಅಂತ ಬಹಳ ಜನದ್ದು ಅದಕ್ಕೆ ನೆಗೆಟಿವ್ ಇದೆ, ಪಾಸಿಟಿವ್ ನನಗೆ ಇದುವರೆಗೂ ಯಾರು ಹೇಳಿಲ್ಲ.
ಹಾಂ ಅವ್ರನ್ನ ಒಬ್ರು ತುಂಬ ಲೆಂತ್ ಇತ್ತು.
ಕಲ್ಮನೆ ಕಮಿಟಿಯವ್ರು ನೋಡ್
ಇಲ್ಲ ನಮಗೆ ನಾಲ್ಕು ಟ್ರಿಪ್ ಬಿಟ್ವಿ. ನಮಗೆ ಆ ಕಡೆ ಎಷ್ಟು ದೊಡ್ಡದಾದ್ರೇನು ಎಷ್ಟಾದ್ರೆ ನಮಗೆ ದೊಡ್ಡದು ಇದಷ್ಟು ಖುಷಿ ನಮಗೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಈ ಪಾಸ್ ಬೇಗ ಬ ಒಂಥರ ಆ ಕಡೆ ಈ ಕಡೆ ಅಡ್ಡಾಡ್ಕೊಂತ ಬಂದ್ಬಿಡ್ತಾವೆ ಕುಣ್ಕಂತ.
ಹ್ಮ್ ಹ್ಮ್
ಸಣ್ಣದಾದ್ರೆ ಒಂದು ಎರಡೇ ಟ್ರಿಪ್ ಜಾಪಿ ಜಾಪಿ ಪಾಸ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಹಂಗೆ ದೊಡ್ಡ ಆ ಕಡೆ ಇದ್ದಷ್ಟು ನಮಗೆ ಖುಷಿ ಭಾಳ.
ಹ್ಮ್ ಈಗ ಹೇಳಿದ್ರಿ ದೊಡ್ಡ ಅಖಾಡ ಅಂತ, ನಿಮ್ ತಲೆಯಲ್ಲಿ ಒಂದು ಅಖಾಡ ಇರುತ್ತೆ.
ಹ್ಞೂ
ಈಗ ರಾಯರ ಪುತ್ರ ನಿಮ್ ಮನೇಲಿ ಎಷ್ಟು ದಿನ ಇರುತ್ತೋ ಅದು ನನಗೂ ಗೊತ್ತಿಲ್ಲ.
ಹಾಂ ಹಾಂ
ಸೊ ಇರೋ ಅಷ್ಟು ದಿನದಲ್ಲಿ ನಾನು ಇಂಥ ಒಂದು ಆ ಊರಿನ ಅಖಾಡದಲ್ಲಿ ನಮ್ಮ ಹೋರಿನ ಬಿಡಬೇಕು ಅಂತ ಅಂದ್ರೆ ಯಾವ ಅಖಾಡದಲ್ಲಿ ಬಿಡಬೇಕು ಅಂತಿದ್ರೆ ಒಂದು ಅಖಾಡ.
ಈಗ ಹೊಸ ಹೇಳ್ಬೇಕು ಅಂದ್ರೆ ಎಲ್ಲ ಕಡೆಗಳಲ್ಲೂ ಎಂಥ ದೊಡ್ಡ ಕಡೆಗಳು ಎಲ್ಲ ಮುಗ್ಸ್ಕೊಂಡ್ ಬಂದ್ಬಿಡೋದು ಒಂದು ಒಂದು ರೌಂಡ್ ಅಲ್ಲೇ ಫುಲ್ ಲಾ ಇದ್ದದ್ದೇ ನಮಗೆ ದನಗನಹಳ್ಳಿ ಹೋದ ವರ್ಷ ಆಯ್ತಲ್ಲ, ದನಗನಹಳ್ಳಿ ಹಬ್ಬಕ್ಕೆ ಹಾಕ್ಲೇಬೇಕು ಅಂತಿದ್ದು ಮಾಡ್ಕೊಂಬಂದ್ವಿ.
ಹ್ಮ್ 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 ಹ್ಮ್
ಅಲ್ಲಿ ನಾಲ್ಕು ಟ್ರಿಪ್ ಬಿಟ್ವಿ.
ಹ್ಮ್ ಹ್ಮ್
ಎಲ್ಲ ಆ ಕಡೆ ದೊಡ್ಡ ಕಡೆ ಎಲ್ಲ ಮುಗಿಸಿದ್ವಿ. ಈಗ ಯಾವ ಕಡೆ ಆದ್ರೂ ಏನು ಅಂತ ಏನು ಅನ್ಸಲ್ಲ ನಮಗೆ, ಅನ್ಸ್ತಲ್ಲ ಅಂತ ದೊಡ್ಡ ಕಡೆ ಅಂತ.
ಯಾವ ಒಂದ್ಸಲ ಏನ್ ನಡಿಯತ್ತ ಹೋಗೋಣ ಅಂತ.
ಆ ದನಗಳಿಗೆ ದೊಡ್ಡ ಕಡೆ ಇಲ್ಲಿಂದ ಎರಡು ದಿನ ಬಾಡಿಗೆ ಮಾಡ್ಕೊಂಡು ಹೋಗಿ ಒಂದು ಮೂವತ್ನಾಲ್ಕು ನಲ್ವತ್ತು ಸಾವಿರ ಖರ್ಚು ಮಾಡ್ಕೊಂಡು ಹಬ್ಬ ಮಾಡಿದೀವಿ.
ಹ್ಮ್
ಅದೇ ದೊಡ್ಡ ಕಡೆ ನಮಗೆ ಅಲ್ಲಿ ಹೋಗ್ಬೇಕು ಅಂತ ಇತ್ತು, ಅಲ್ಲಿ ಹೋಗಿ ಹಬ್ಬ ಮಾಡ್ಕೊಂಡ್ ಬಂದ್ವಿ ಒಟ್ಟು.
ಹ್ಮ್ ಈಗ ಒಂದ್ ಮೂವತ್ ಹಬ್ಬ ಮಾಡಿದೀರಾ, ಇಲ್ಲಿಂದ ಎಲ್ಲೆಲ್ಲಿಗೋ ತಗೊಂಡೋಗಿದ್ದೀರಾ.
ಹಾಂ
ಅಂದಾಜು ಇದು ಕೇಳ್ಬೇಕೋ ಕೇಳಬಾರ್ದೋ ಗೊತ್ತಿಲ್ಲ, ಬಟ್ ನನ್ನ ಕುತೂಹಲಕ್ಕೆ ನೀವು ಹೇಳಲೇಬೇಕು.
ಹಾಗೆ
ಮೂವತ್ತು ಹಬ್ಬ ಕೊಟ್ಟಿದ್ದೀರಾ ಮೂರು ವರ್ಷದಲ್ಲಿ, ಎಷ್ಟು ಖರ್ಚು ಬಂದಿರುತ್ತೆ ಬ್ರದರ್?
ಹಾಂ ಒಂದು ಹಬ್ಬಕ್ಕೆ ಏನಿಲ್ಲ ಅಂದ್ರೆ ಮಾಮೂಲಿಯಾಗಿ ಇಲ್ಲಿ ಹತ್ರ ಐತಿ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಬೇಕು, ಹದಿನೈದು ಸಾವಿರ ಬೇಕು ಖರ್ಚು.
ಹದಿನೈದು ಸಾವಿರ ಬೇಕು. ಹ್ಮ್ ಹೆಚ್ಚು ಕಮ್ಮಿ ಅಲ್ಲ ಹದಿನೈದು ಮೂರು ನಲವತ್ತೈದು, ಒಂದು ಹೆಚ್ಚು ಕಮ್ಮಿ ಒಂದು ಬರೀ ಒಂದ್ ಲಕ್ಷ ಗಟ್ಟಲೆ ಇವಕ್ಕೆ ಖರ್ಚು ಮಾಡ್ತೀರಾ ಅಂತ.
ಹಾಂ ಆಗಿದೆ ಆಗಿದೆ ಆಗಿದೆ.
ಹಾ, ಅಲ್ಲ, ಇಷ್ಟೆಲ್ಲ ಖರ್ಚು ಮಾಡ್ಬಿಟ್ಟು ಹೋರಿ ಹಬ್ಬ ಬೇಕು ಅನ್ಸುತ್ತಾ?
ಏ ಬೇಕ್ರಿ ಅದು, ಇನ್ನೂ ಇನ್ನೂ ಜಾಸ್ತಿ ಖರ್ಚಾದ್ರೂ ಮಾಡಿ ಮಾಡೋ ಮಾಡ್ಬೇಕು ಅನಿಸ್ತೈತಿ ನಾವು.
ಹ್ಮ್, ಯಾಕೆ ಅಂತ?
ಹುಚ್ಚು ಎತ್ತು ಇರೋ ತನಕ ಮಾಡ್ಬೇಕು ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡವಿ ಎಲ್ಲರೂ ನಮ್ಮ ಹುಡುಗರ ಮನಸ್ಸಿನಾಗೆ.
ಹ್ಮ್ ಹ್ಮ್
ನೆಕ್ಸ್ಟ್ ಈ ಎತ್ತಿರೋ ಈ ಎತ್ತು ಅಂದ್ಮೇಲೆ ಮಾಡ್ತಾವಿಲ್ಲ ಗೊತ್ತಿಲ್ಲ, ಇದು ಇರೋವರೆಗೂ ಮಾಡ್ಬೇಕು ಅಂತ ಮತ್ತೆ ಮನಸ್ಸಲ್ಲಿದೆ ನಮ್ಗೆ ಅಷ್ಟು.
ಹ್ಮ್ ಹ್ಮ್ ಮನ್ಸಲ್ಲಿದೆ. ರಾಯರು ಪುತ್ರನ ನಾನು ಇನ್ನೂ ಈ ಲೆವೆಲ್ದಲ್ಲಿ ನೋಡ್ಬೇಕು ಅಂದ್ರೆ, ಅಥವಾ ಇನ್ನು ನನ್ನಲ್ಲಿ ಏನೋ ಒಂದು ಇದೆ, ಇನ್ನೂ ಬೇರೆ ತರ ಇದೆ, ಈಗ ನೋಡ್ತಿದ್ದೀರಾ ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಹಾಂ ಹಾಂ
ಮೂವತ್ತು ಹಬ್ಬದಲ್ಲಿ ಏನ್ ಕನಸಿದೆ ಅದ್ರ ಬಗ್ಗೆ? ಈಗ ನಿಮ್ ಮಕ್ಕಳಿರ್ಬೋದು ಅಥವಾ ಯಾರೋ ಇರ್ಬೋದು, ಒಂದ್ ಕನಸು ಕಂಡಿರ್ತೀರ ಅವ್ರ ಬಗ್ಗೆ, ಆ, ಓದಿಸ್ತಿರ್ತೀರಾ ಅಥವಾ ಹಿಂಗ ಆಗ್ಬೇಕು ಅನ್ನೋದೊಂದ್ ಕನಸು ಕಟ್ಟಿರ್ತೀರಾ.
ಹಾಂ
ರಾಯರ ಪುತ್ರ ಮೇಲೂ ಹಂಗೊಂದ್ ಕನಸಿರುತ್ತೆ ಮಾಲೀಕನಿಗೆ, ಖಂಡಿತ ಇದ್ದೇ ಇರುತ್ತೆ ಇದು, ಇಲ್ಲ ಅಂದ್ರೆ ಕಟ್ಟಕ್ ಸಾಧ್ಯನೇ ಇಲ್ಲ.
ಕನಸಿದೆ. ಇವಾಗ ಮಾಲೀಕ ಅಂದರೆ ನಾನು ಒಬ್ಬನೇ ಅಲ್ಲ, ಹತ್ತು ಜನನೇ ಇದ್ದಾವೆ.
ಹ್ಮ್
ನಾವು ಹತ್ತು ಜನನ ಜೊತೆಗೂಡ್ಸ್ಕೊಂಡು ಮಾಡ್ಬೇಕು ಅಂದ್ರೆ ಎಲ್ಲ ಹಬ್ಬ ಮುಗಿಸ್ಕೊಂಡ್ ಬಂದ್ಬಿಡೋದು ಮಾಡಿ ಮಾಡಿದೇವೆ. ಇನ್ನು ಮಾಡ್ತೀವಿ, ಇದ್ರ ಬಿಡಲ್ಲ. ಹತ್ತು ಜನನೂ ಸೇರ್ಕೊಂಡೆ ಮಾಡ್ತಾ ಇದೀವಿ, ಮಾಡ್ದು ಇನ್ನೂ ಬಿಡಲ್ಲ ಇಲ್ಲಿಗೆ.
ಹ್ಮ್ ಹ್ಮ್ ಒಂದು ಕನಸು ಅನ್ನೋದೊಂದು ಇರುತ್ತೆ ಬ್ರದರ್.
ಕನಸು ಅನ್ನೋದು ಇದೆ, ಇನ್ನೂ ದೊಡ್ಡದಾಗಿ ಹಬ್ಬ ಮಾಡ್ಬೇಕು ಅಂತಂದು.
ಹ್ಮ್
ಅಂದ್ರೆ ಈಗ ಆ ಕಡೆ ಇವತ್ತೇ ಎಲ್ಲ ಹಗ್ಗ ಹಬ್ಬಗಳು ಎಲ್ಲ ಮಾಡ್ಕೊಂಡ್ ಬಂದ್ಬಿಡ್ದವಲ್ಲ ಫುಲ್, ಎಂಥ ಆಕಡೆಗಳಾದ್ರು ಅಷ್ಟೊಂದೇನು ಆಕಾಡಗಳು ಅಂತ ಹಬ್ಬ ಇಂಥ ಹಬ್ಬ ಅಂತ ಮೈಂಡ್ನಾಗಿಲ್ಲ. ಯಾವ ಆಕಾಡ ಎಲ್ಲ ಐತ ಹೋಗಿ ಹೇಳ್ಬೇಕು ಅಂದ್ರೆ ಎರಡೆರಡು ದಿನಕ್ಕೂ ಒಂದೊಂದು ಹಬ್ಬ ಮಾಡಿದೇವಿ.
ಹ್ಮ್ ಹ್ಮ್ ಹ್ಮ್
ಎರಡು ದಿನ ಎರಡು ದಿನ ಮೂರು ದಿನ ಗ್ಯಾಪ್ ಅಷ್ಟೇ.
ಹ್ಮ್
ಕೆಲವೊಬ್ರು ಹೊರಿನ ಇನ್ನು ಹಬ್ಬ ಮಾಡ್ಬಂತಿ, ಅದೊಂದು ಸ್ವಲ್ಪ ಖಾಲಿ ಹೊಡೆದ್ ಬರ್ತೈತಿ ಹಂಗೆ ಹಿಂಗೆ ಅಂತಂದು ಹದಿನೈದು ತಿಂಗಳು ರೆಸ್ಟ್ ಕಟ್ತಾರೆ. ನಾವು ಮಾಡಿಲ್ಲ, ಒಂದು ತಿಂಗಳ ನಾಲ್ಕು ಐದರಿಂದ ಆರು ಹಬ್ಬ ಮಾಡಿದ್ವಿ ಒಂದು ತಿಂಗಳಲ್ಲೇ.
ಹ್ಮ್ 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 ಈಗ ಈಗ ಮನೆ ವಿಚಾರಕ್ಕೆ ಬರೋಣ ಸ್ವಲ್ಪ.
ಹ್ಞೂ
ಮನೇಲಿ ಕೆಲವೊಬ್ರು ಇರ್ತಾರೆ, ಈಗ ಮೈಕ್ಗಳು ಬಹಳ ವರ್ಕ್ ಆಗ್ತಿರುತ್ತೆ ಮನೇಲಿ ಹೆಣ್ಮಕ್ಳಿಗೆ ಹೇಳ್ತಿರೋದು ಈಗ, ಯಾವ್ದು ಯಾವಾಗೂ ಬೈದಿಲ್ವಾ ಅಂತ.
ಹಾಂ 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 ಏ ತುಂಬ ಬೈದಿದ್ದಾರೆ, ಎಲ್ಲ ಆಗಿದಾವೆ. ಮುಂಚೆ ತಂದಿರೋ ಓಡಾಗೆಲ್ಲ ಹೊಡೆತ ಬಿದ್ದು ಎಲ್ಲ ಆಗಿದಾವೆ. ಆದ್ರೂ ಏನು ತಲೆ ಕೆಡ್ಸ್ಕೊಂಡಿಲ್ಲ ಅವಕ್ಕೆಲ್ಲ.
ಅಲ್ಲ, ಈಗ ಮೂವತ್ತು ಹಬ್ಬ ಮಾಡಿರ್ತೀರಾ ಅಂದ್ರೆ ಆ ಸುಮ್ನೆ ಹೋಗ್ತಾನೆ ಇರ್ತೀರಾ, ಈಗ ಹಬ್ಬಕ್ಕೆ ಹಿಡ್ಕೊಂಡು ಹೋಗೋದು ಪಾಗೋದು ಇರ್ತೀರಾ, ಅವಾಗ ಏನು ಅನ್ನಲ್ವಾ ಅಂತ ನನ್ ಕೇಳ್ತಿರೋದು.
ಹಾಂ ಹೋಗ್ತಾ ಇರ್ತೀವಿ, ರಾತ್ರಿನೇ ಹೋಗ್ತೀವಿ. ಬೈತಾರೆ ಅವೆಲ್ಲ ಮಾಮೂಲಿ. ಈಗ ಒಂದಿನ ಬೈಸ್ಕೋಬೇಕು, ಹಬ್ಬ ಮಾಡ್ಕೋಬೇಕು, ಮತ್ತೆ ಒಂದಿನಕ್ಕೆ ಸುಮ್ಮನೆ ಹಾಕಾರ ಅಷ್ಟೇ. ಕೆಲಸ ಒಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋದಲ್ಲ ನಮ್ಮೆಲ್ಲ ಕೆಲಸ ಮನೆಯಾಗೆ ಏನಿದೆಯಾ ಎಲ್ಲ ಮೇವಿಗೆ ಬೇರೆ ದನಗಳಿಗೂ ಮೇವಿಗೆ ಎಲ್ಲ ತಂದಿಟ್ಟು ಅದೆಲ್ಲ ಕ್ಲೀನಾಗಿ ಮುಗಿಸೇ ಹೋಗೋದು ಕೆಲಸಕ್ಕೆ. ನಮ್ಮಿಂದ ಏನು ಮನೆಯವ್ರಿಗೆ ಏನೋ ತೊಂದರೆ ಬರೋದು, ಒಟ್ಟು ನಮ್ಮ ಕೆಲಸಗಳು ಮುಗಿಸೇ ಹೋಗೋದು.
ರಾಯರ ಪುತ್ರನ ಈಗ ನಮ್ಮ ಹುಡುಗ ಇಲ್ಲಿದ್ದಾನೆ, ಇವನಿಗೆ ಹೋರಿ ಹಬ್ಬದ ಅಷ್ಟು ಟಚ್ ಇಲ್ಲ.
ಹ್ಞೂ ಹಾಂ
ಅವನಿಗೆ ರಾಯರ ಪುತ್ರ ಅಂದ್ರೆ ಇವತ್ತೇ ಅವನಿಗೆ ಗೊತ್ತಾಗಿದ್ದು, ಅವನೇನು ಅದನ್ನೇ ಅನ್ಕೊಂಡಿದ್ದು ಅವನು, ರಾಯರು ಓ ರಾಯರ ಹೆಸರಿಟ್ಟವ್ರೆ ಹಿಂಗೆ ಇಷ್ಟೇ ಅವನ ತಲೆಯಲ್ಲಿ ಬರೋದು, ಎತ್ತು ನೆಕ್ಸ್ಟ್ ಏನಿಲ್ಲ. ಅವನು ಒಂದು ನಮ್ಮ ಹೋರಿ ನೋಡ್ಬೇಕು ಅಖಾಡದಲ್ಲಿ ಅಂದ್ರೆ ಅವ್ನು ಏನಕ್ಕೆ ನೋಡ್ಬೋದು ಬ್ರದರ್, ಏನಕ್ಕೆ ನೋಡ್ಬೇಕು ಫಸ್ಟ್ ಆಫ್ ಆಲ್ ನಿಮ್ಮ ಹೋರಿನ? ಯಾರೋ ಒಬ್ರು ಅನ್ನೋನ್ ಪರ್ಸನ್ನು, ಈಗ ನಾನು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋದು, ನನ್ನ ಜೊತೆಗೆ ಒಬ್ಬ ಕೊಲೀಗ್ ಬರ್ತಾನೆ, ನನ್ನ ಕೊಲೀಗ್ ಯಾರೋ ಒಬ್ರು ಬರ್ತಾನೆ ನನ್ನ ಜೊತೆ ಕೆಲಸ ಮಾಡೋರು, ಮುನ್ನೂರು ಹೋರಿ ಸೇರಿರ್ತವೆ. ಬಟ್ ನಾನು ಹೇಳ್ತಿರ್ತೀನಿ ರಾಯರ ಅಂದ್ರೆ ನಾನೀಗ ನಿಮ್ಮ ಜಾಗದಲ್ಲಿ ನಾನಿದ್ದೀನಿ ಅಂತ ತಿಳ್ಕೊಳ್ಳಿ, ಇಲ್ಲಿ ಈ ಹೋರಿದ ಒಂದು ನೋಡು ಅಂತ ಹೇಳ್ತಿರ್ತೀನಿ ನಾನು, ಅಥವಾ ಈ ಹೋರಿದ ಒಂದು ವಿಡಿಯೋ ಮಾಡು ಅಂತ ಹೇಳ್ತಿರ್ತೀನಿ. ಯಾಕೆ ರಾಯರ ಪುತ್ರನ ಮಾತ್ರ ಅವ್ನು ನೋಡಿರ್ಬೇಕು ಅಥವಾ ನೋಡ್ಬೇಕು?
ನೋಡ್ಬೇಕು. ಅದು ಫುಲ್ ಗತ್ತಲ್ಲಿ ಚೆಂಡು ಫುಲ್ ತಲೆ ಎತ್ಕೊಂಡು ಬರ್ತಾ ಇರುತ್ತೆ. ಆಮೇಲೆ ಹೂವೆಲ್ಲ ಹಾಕಿರ್ತಾವ, ಅದು ಒಂದ್ ಕಡೆಗೆ ಬರಲ್ಲ, ಬಂದ್ರೆ ಹಾಕ ಸಾಕೋದು ಆ ಕಡೆ ಈ ಕಡೆ ಆಕ್ಷನ್ ನೋಡ್ಕಂತ ಫುಲ್ ಬಲಗಡೆಗೆ ಎಡಗಡೆಗೆ ಅನ್ಕೊಂತ ಬರ್ತಾ ಇರ್ತಾವ. ಒಂದ್ ನೋಡಕ್ ಒಂದ್ ಖುಷಿ ಆಗುತ್ತೆ ಅವಾಗ.
ಹ್ಮ್
ಅದು ಬರ ಬಂದ್ರೆ ಇಂಥ ಎತ್ತು ಕಟ್ಕೋಬೇಕು ಅನ್ಬೇಕು, ಆ ಥರ ಖುಷಿ ಕೊಡುತ್ತೆ ಎತ್ತು.
ಖುಷಿ ಕೊಡುತ್ತೆ. ಹಬ್ಬ ನಡೀತಾನೇ ಇದೆ, ಹಬ್ಬ ನಡೀತಾನೆ ಇರುತ್ತೆ, ಹಿಂದೂ ನಡೆದಿದೆ, ಈಗ ನಡೀತಿದೆ, ಮುಂದೆ ನಡೀತಾನೆ ಇರುತ್ತೆ.
ಹ್ಮ್
ಹಬ್ಬ ರಾಯರ ಪುತ್ರ ಇಲ್ಲ ಅಂದ್ರೆ ಏನೋ ಒಂದು ಕಳ್ಕಣತ್ತೆ ಅಂದ್ರೆ ಹೆಂಗ್ ಕಳ್ಕೊಬೋದು? ಇದಕ್ಕೆ ಎಕ್ಸಾಂಪಲ್ ಕೊಟ್ಟು ಹೇಳ್ಬಿಡ್ತೀನಿ ನಾನು.
ಇಲ್ಲ ಅಂದ್ರೆ ಅದೇ. ಹಾ
ಹಾವೇರಿ ಡಾನ್ ಹೆಸರು ಕೇಳಿದ್ದೀರಾ?
ಹಾ ಕೇಳಿ
ಕೇಳಿದಿರಲ್ವಾ? ಎಲ್ಲಿ ಹೋದ್ರು ಕೇಳಿರ್ತಾರೆ ಈ ಹೆಸರನ್ನ.
ಎಲ್ಲ ಎಲ್ಲರಿಗೂ.
ಆ ಎಲ್ಲ ಹತ್ರ ಎಲ್ಲ ಹತ್ರ ಹೋದಾಗ ಈ ಹೋರಿ ಬಗ್ಗೆ ಏನಾರ ಹೇಳಿದ್ರೆ ಅದು ಬಿಡೋಣ ಹೋರಿ, ಸೊ ಅಂಥದ್ದು ಏನೋ ಒಂದು ಚಾಪ್ ಮೂಡ್ಸ್ ಹೋಗ್ಬಿಟ್ಟಿದೆ ಅದು ಹಬ್ಬದಲ್ಲಿ, ಹೋರಿ ಹಬ್ಬದಲ್ಲಿ ಏನೋ ಒಂದು ಮುಗ್ಸ್ ಹೋಗ್ಬಿಟ್ಟಿದೆ.
ಹ್ಮ್
ಸೊ ನಾನು ಕೇಳ್ತಿರೋದು, ಹೋರಿ ಹಬ್ಬದಲ್ಲಿ ಇಂಥದ್ದೊಂದು ಹೋರಿ ಹಬ್ಬ ಕಳ್ಕಣತ್ತೆ ಅಂದ್ರೆ ಏನ್ ಕಳ್ಕೊಬೋದು ನಿಮ್ಮ ಹೋರಿಯಿಂದ?
ನಮ್ಮ ಊರಿಂದ ಅದೇ ಇವಾಗ ಎಲ್ಲ ಊರುಗಳು ಯಾವ ಥರ ಬರ್ತದವೋ ಅದೇ ಥರ ಡಿಫ್ರೆಂಟಾಗಿ ಇದು ಹಬ್ಬ ಮಾಡ್ತಾ ಇದೆ. ಅದೇ ಕೆ ಮುಂದಿನ ದಿನಗಳೆಲ್ಲರೂ ಇಲ್ಲ ಅಂದರೆ ಈ ನಮಗೂ ಅಷ್ಟೇ, ನಾವು ಅದ್ರ ಅಭಿಮಾನಿಗಳಿಗೂ ಅಷ್ಟೇ ನೋವಾಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು.
ಪರ್ಟಿಕ್ಯುಲರ್ ಆಗಿ ಒಂದು ಪಾಯಿಂಟ್ ಬರ್ಲಿ ಅಂತ ಕೇಳ್ತಿದ್ದೀನಿ ನಾನು, ಯಾಕೆ ಅಂದ್ರೆ ಆ ಪಾಯಿಂಟ್ ತುಂಬಾ ಹೈಲೈಟ್ ಆಗುತ್ತೆ.
ಹಾಂ
ಸೊ ನಿಮ್ಮ ಹೋರಿ ಎಕ್ಸಾಂಪಲ್ ಕೊಡ್ತೀನಿ ನಾನು. ಈಗ ನಿಮ್ಮ ಹೋರಿನ ಯಾವುದೋ ಒಂದು ಹಬ್ಬಕ್ಕೆ ಹಿಡ್ಕೊಂಡು ಹೋಗಿರ್ತೀರಾ, ಯಾರೋ ಒಬ್ರು ನಿಮಗೆ ಗೊತ್ತೇ ಇಲ್ಲ ಅನ್ನೋನ್ ಪರ್ಸನ್, ಬಟ್ ನೀವು ರಾಯರಪುತ್ರ ಮಾಲೀಕರು ಅನ್ನೋದು ಗೊತ್ತವ್ರಿಗೆ, ಕೇಳ್ತಾರೆ ಬಂದ್ಬಿಟ್ಟು ರಾಯರಪುತ್ರನ ಯಾಕಣ್ಣ ಹಿಡ್ಕೊಂಬಂದಿಲ್ಲ ಅಂತ.
ಹಾಂ ಗೊತ್ತಾಯ್ತು.
ಸೊ ನಿಮ್ ಹೋರಿ ಏನೋ ಮಾಡಿದೆ ಅಂತ ಅವರ ವಿಚಾರದಲ್ಲಿ.
ಅದೇ ಅದೇ
ಸೊ ತುಂಬಾ ಜನಕ್ಕೆ ಹಿಂಗ್ ಆಗ್ಬೇಕದು ರಾಯರ ಪುತ್ರ ಅಂತ ಅಂದ್ರೆ. ಆ ಉದ್ದೇಶಕ್ಕೆ ಕೇಳ್ತಿರೋದು, ಹೋರಿ ಹಬ್ಬದಲ್ಲಿ ರಾಯರ ಪುತ್ರ ಅವತ್ ಬಂದಿಲ್ಲ ಅಂತ ಅಂದ್ರೆ ಆ ಹೋರಿ ಹಬ್ಬ ಏನ್ ಕಳ್ಕೊಬೋದು, ಅವತ್ತಿನ ದಿನ ಏನ್ ಕಳ್ಕೊಬೋದು?
ಅವತ್ತಿಂದ ಅದ್ರದ್ದು ಹಬ್ಬನೇ ಕಳ್ಕೊಂಡಾಗ ಅದು ಇಲ್ಲಿ ಬಂದಿಲ್ಲ ಅಂದ್ರೆ ಅದು ಮಾಡ್ತಾರ, ಅವತ್ತು ಮಾಡ್ಬೇಕಾಗಿತ್ತು ಹಬ್ಬನ, ಅದು ಬಂದಿಲ್ಲ ಅಂದ್ರೆ ಅದು ಹಬ್ಬ ಕಳ್ಕೊಂಡಾಗುತ್ತೆ. ನಮಗೂ ಅಷ್ಟು ಖುಷಿ ಅವತ್ತಿಂದ ಇಲ್ಲ ಅಷ್ಟೇ ನಮಗೆ ಆ ಹಬ್ಬದಲ್ಲಿ.
ಹ್ಮ್ ಹ್ಮ್
ಅದು ಮಾಡ್ಬೇಕಾಗಿರೋ ಹಬ್ಬ ಇವತ್ತು ಮಾಡ್ಬೇಕಿಂತ ಆ ಕಡೆದಲ್ಲಿ ಮಾಡ್ಬೇಕಾಗಿತ್ತು ಹಬ್ಬ, ಅದು ಇದ್ ಇದ್ರೆ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಈ ಖುಷಿ ಇಲ್ದಂಗೆ ನಮಗೂ ಇಲ್ದಂಗೆ ಆಗುತ್ತೆ, ಆಮೇಲೆ ಅಭಿಮಾನಿಗಳಿಗೂ ಖುಷಿ ಇಲ್ದಂಗೆ ಆಗುತ್ತೆ ಅಷ್ಟೇ.